ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು ಜ್ಯೂಸಲ್ಲಿ ಹಾಕಿ ಶಿವ ಕುಡಿಸ್ಬಿಡೋಣ ಅಂತ ಪ್ಲಾನ್ ಮಾಡಿದೆ. ಇದೊಂದು ಸ್ವಲ್ಪ ದೊಡ್ಡದಾಗಿದ್ರೆ ಶಿವನು ಸಹ ವಾಶ್ ಮಾಡ್ಬಿಡ್ತಾ ಇದೆ, ವೈಟ್ ಕಾಣಿಸ್ತೈತೆ ಅಂತ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಮೊದಲು ಹಾಲು ಸಾರು, ಬ್ರಾಕೆಟಲ್ಲಿ ಮೆಣಸು ಸಾರು. ತೆನ್ಕಾಯಿ ಸುಲಿ ಅಂತ ಹೇಳಿ ತಪ್ಪು ಮಾಡಿದೆ ಅನಿಸ್ತೈತೆ. ಎಷ್ಟು ದೊಡ್ಡ ಶಾಕ್ ನನಗೋಸ್ಕರ ಕಾದಿತ್ತು. ಆಲ್ರೆಡಿ ಹಮ್ಲಿ ಆಗ್ಬಿಟ್ಟಿತ್ತು. ಒಳ್ಳೆ ಚೆಫ್ ಆಗೋ ಎಲ್ಲ ಲಕ್ಷಣಗಳು ನನ್ನಲ್ಲಿ ಎದ್ದು ಕಾಣಿಸುತ್ತೆ ಫ್ರೆಂಡ್ಸ್.
ನೀವು ಬೇರೆ ಏನ್ ಬೇಕಾದ್ರೆ ಹೇಳಿ, ಮಾಡಿ ಮೇಲೆ ನಾನು ದುಮ್ಕೊನಿ ದುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ ಸರ್.
ಯಾವ್ದಾದ್ರು ಒಂದು ಎರಡು ಐಟಮ್ ಇಲ್ಲ ಅಂದ್ರೆ ಅದನ್ನ ಬೇಕೇ ಬೇಕು ಅಂತ ತರಿಸ್ಕೊಳ್ಳಲ್ಲ ಫ್ರೆಂಡ್ಸ್. ನಾನು ಇರೋದ್ರಲ್ಲಿ ಮೇಂಟೈನ್ ಮಾಡ್ತಾ ಇರ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚಿಕನ್ ಹಾಕಿದ್ಮೇಲೆ ಹಾಕು ಅಂತ ಹೇಳ್ತು. ಅವಣ್ಣ ಸಿಂಗಲ್ ಆಗಿರೋದು, ಪಾಪ ಅವ್ರಿಗೆ ಯಾರೂ ಇಲ್ಲ. ಸೆಕೆಂಡ್ ಹ್ಯಾಂಡ್ಲು ಗಂಡೆ ಗುಂಡಿ ಏನೋ ನಿಮ್ಮ ಮನಸ್ಸಿಗೆನೋ ಹೇಳಿ ಫ್ರೆಂಡ್ಸ್, ತಗೊಳ್ಳೋದಾ ಬೇಡವಾ?
ಪಿಜ್ಜಾ.
ಜೋಳದಿಟ್ಕೊ ನನಗೂ ಋಣಾನು ಬಂದ ಇಲ್ಲ ಅನಿಸ್ತಿದೆ, ನೋಡೋಣ. ಪಬ್ಲಿಕಲ್ಲಿ ಇಷ್ಟು ಕ್ಲೋಸ್ ಆಗಿರೋದು ನನಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಾನು ಶಿವ ಹಂಗಿದ್ದಿದ್ರೆ ನಾನು ಸುಮ್ಮನಿರ್ತಾ ಇದ್ದೆ. ನನ್ನಲ್ಲಿರೋ ವಜ್ರ ಮುನಿ ಎತ್ತೆಚ್ಕೋತಾವ್ರೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ.
ಕೊನೆಗೂ ನಮ್ಮ ಮನೆಗೆ ಹೊಸ್ಲು ಭಾಗ್ಯ ಬಂತಾ. ಶಿವಣ್ಣಗೆ ಏನೋ ಅಭ್ಯಾಸ ಇಲ್ಲ ಅಂತ ಇದ್ರಲ್ಲ, ನೋಡಿ ಫ್ರೆಂಡ್ಸ್, ನೋಡಿ ಝೂಮಲ್ಲಿ ನೋಡಿ.
ನನ್ನ ರಕ್ತ ಕುದಿಯುತ್ತಿದೆ.
ಈ ಕರಾ ಫಿಗರ್ನೆಲ್ಲೋ ನೋಡಿದೀನಲ್ಲ.
ಹಸು ಗಂಜಲ ಫ್ರೀಯಾಗಿ ಕೊಡ್ತಾ ಇದ್ರು ಶಿವ ಹೋಗಿ ಇಸ್ಕೊ ಬರ್ತಾ ಇಲ್ಲ. ಕಷ್ಟಪಟ್ಟು ಪಾತ್ರೆ ತೊಳಿತಿದ್ದೀನಿ, ಅದಕ್ಕಾದ್ರೂ ದೇವ್ರು ನನಗೆ ಬೇಗ ಹೊರ ಕೊಡ್ಲಿ. ಮತ್ತೆ ನಮ್ಮ ದೇವ್ರ ತಾಳಿನ ಕೇಳ್ತಾ ಇದ್ರಿ, ಇದು ಚಿನ್ನದ ಅಂತ. ಕಳ್ಳ.
ಸ್ಟೆಪ್ ಮಾಡು, ಸ್ಟೆಪ್.
ಸುಮಾರಾಗಿದ್ದೇನಾ?
Hi friends, welcome back to my channel. ಎಲ್ಲರೂ ಹೇಗಿದ್ರಿ? ನಾನಂತೂ ಸೂಪರ್ ಡೂಪರ್ ಆಗಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೆ ವಾಷಿಂಗ್ ಡಿಪಾರ್ಟ್ಮೆಂಟ್ಗೆ ಜಾಯ್ನ್ ಆಗ್ತಾ ಇದ್ದೀನಿ. ಫ್ರೆಂಡ್ಸ್, ಮೊನ್ನೆ ನಾನು ಬಟ್ಟೆ ಒಗಿಬೇಕಾದ್ರೆ ನೀವು ತುಂಬ ಜನ ಹೇಳಿದ್ರು ಪ್ಲಗ್ ಆಫ್ ಮಾಡಿಬಿಟ್ಟು ಬಟ್ಟೆ ಎತ್ಕೊಳ್ರಿ ಅಂತ. ಅದೇನೋ ವಿಡಿಯೋ ಮಾಡೋ ಖುಷಿನಲ್ಲಿ, ಬಟ್ಟೆ ಒಗೆಯೋ ಖುಷಿನಲ್ಲಿ, ವಾಷಿಂಗ್ ಮಿಷಿನ್ ಇರೋ ಖುಷಿನಲ್ಲಿ ಅದು ಆಫ್ ಮಾಡ್ದಿರನೇ ತೆಗೆದ್ಬಿಟ್ಟು ಆಮೇಲೆ ನೀವೆಲ್ಲ ಕಮೆಂಟ್ ಮಾಡಿದಾಗ ವಿಡಿಯೋ ನೋಡಿದ್ರೆ ಯಪ್ಪ ಜಸ್ಟ್ ಮಿಸ್ಡ್ ಅಂತ ಅನ್ನಿಸ್ತು. ಅದಕ್ಕೆ ಗಮನ, ಏನೇ ಕೆಲಸ ಮಾಡ್ಬೇಕಾದ್ರೆ ಗಮನ ಕೆಲಸದ ಮೇಲೆ ಇರಬೇಕು ಅಂತ ಆಮೇಲೆ ಅರ್ಥ ಆಯಿತು. Thank you so much friends ಹೇಳ್ಕೊಟ್ಟಿದ್ದಕ್ಕೆ. ಮತ್ತು ನೀವು ಇನ್ನೊಂದು ಟಿಪ್ಪು ಹೇಳ್ಕೊಟ್ರಿ, ಈ ಥರ ಬಟ್ಟೆ ಎಲ್ಲ ವಾಶ್ ಮಾಡಿಬಿಟ್ಟೆ ಫ್ರೆಂಡ್ಸ್ ನಾನು ಒಂದು ರಾಶಿ ಎಷ್ಟು. ಈ ಥರ ಪೈಪ್ ಐತಲ್ಲ, ಅದಕ್ಕೆ ಇನ್ನೊಂದು ಪೈಪ್ ಜಾಯಿಂಟ್ ಮಾಡಿ ಹೊರಗಡೆ ಬಿಡಿ ಬಕೆಟಲ್ಲಿ ಎತ್ತಾಕೋದಕ್ಕಿಂತ ಅಂತ ಹೇಳಿದ್ರಿ. ಈ ಐಡಿಯಾ ನನಗೆ ಬಂದೇ ಇಲ್ಲ, ಯಾಕಂದ್ರೆ ಇಲ್ಲಿ ಪೈಪ್ಗಳು ವೇಸ್ಟ್ ಆಗಿದ್ದಾವೆ, ಕೆಲವೊಂದು ವೇಸ್ಟ್ ಪೈಪ್ಗಳು. ಆಮೇಲೆ ಶಿವಾಗ ಹೇಳ್ದೆ, ನಮ್ಮ ಫ್ರೆಂಡ್ಸ್ ಹಿಂಗೆ ಹೇಳಿದ್ರು ಅಂತ, ಆಕೆ ಒಂದು ಪೈಪು ತಂದು ಕೊಟ್ಬಿಟ್ಟೋಯ್ತು. Thank you so much friends, ನೀವೆಲ್ಲ ಇಷ್ಟೊಂದು ಟಿಪ್ಸ್ ಕೊಡ್ತಾ ಇದ್ದೀರಾ. ಬೈ ಚಾನ್ಸ್ ಯೂಟ್ಯೂಬ್ ಇಲ್ಲದೆ ಇದ್ರೆ ನಾನೇನಾದರೂ ಈ ಕೆಲಸ ಮಾಡೋಕೆ ಇಳ್ದಿದ್ರೆ ವಾಷಿಂಗ್ ಮಿಷಿನ್ ತಗೊಳ್ತಾ ಇರಲಿಲ್ಲ ಬಿಡಿ ಫ್ರೆಂಡ್ಸ್. ಶಿವ ನೀವೆಲ್ಲ ಕಮೆಂಟ್ ಮಾಡಿದ್ಮೇಲೆ ಝೂಮಲ್ಲಿ ತೋರಿಸಿ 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 ನೋಡಿ, ನಮ್ಮ ಫ್ರೆಂಡ್ಸ್ ಹೇಳ್ತಾರೆ ವಾಷಿಂಗ್ ಮಿಷಿನ್ ತಗೊಳ್ಳೋ ತಗೋ ತಗೋ ಅಂತ ಅಂತ ತೋರಿಸ್ಮೇಲೆ ತಂದು ಕೊಡ್ತು. ಯೂಟ್ಯೂಬ್ ಇಲ್ಲ ಅಂದಿದ್ರೆ ವಾಷಿಂಗ್ ಮಿಷಿನ್ ನನ್ನ ಲೈಫಲ್ಲಿ ಇರ್ತಾ ಇರಲಿಲ್ಲ. ಓಕೆ ಫ್ರೆಂಡ್ಸ್, ಈಗ ಪೈಪ್ ಜಾಯಿಂಟ್ ಮಾಡಿ ನೀರು ಬಿಡ್ತಾ ಇದ್ದೀನಿ ಇವತ್ತು, ಅದೇ ಖುಷಿ ವಿಷಯ ಇವತ್ತು. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಈಗ 8 ಗಂಟೆ ಆಯಿತು ಟೈಮು, ಬಟ್ಟೆಗಳೆಲ್ಲ ವಾಶ್ ಮಾಡಿ ಒಣಗಾಕದೆ. ನೆಕ್ಸ್ಟು ಟಿಫನ್ ಮಾಡ್ಕೋಬೇಕು. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಇನ್ನೊಂದು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಈ ಥರ ನೀರು ಕೆಂಗೋರಿ ಮೋರಿ ಆಗಿರ್ತೈತೆ. ಇದು ವೇಸ್ಟ್ ಮಾತ್ರೆಗಳು ಫ್ರೆಂಡ್ಸ್. ಶಿವಾಗ ಹುಷಾರಿಲ್ದೇ ಇದ್ದಾಗ ಆವಾಗ ಇವಾಗ ತಂದಿದ್ದು, ವೇಸ್ಟ್ ಆಗ್ತೈತೆ ಅಂದ್ಬಿಟ್ಟು ಜ್ಯೂಸಲ್ಲಿ ಹಾಕಿ ಶಿವ ಕುಡಿಸ್ಬಿಡೋಣ ಅಂತ ಪ್ಲಾನ್ ಮಾಡಿದೆ.
ಆಮೇಲೆ ಗಂಡನ ಪ್ರಾಣದ ಜೊತೆ ಆಟ ಆಡೋದು ಬೇಡ ಅಂದ್ಬಿಟ್ಟು ಬಿಸಾಕ್ದೆ. ಜಾಸ್ತಿ ಸ್ಟಾಕ್ ಇಟ್ಕೊಂಡು ತಿನ್ಬಾರ್ದಲ್ಲ, ಮತ್ತೆ ಡೇಟ್ ಹೆಂಗೈತೋ ಏನೋ ಗೊತ್ತಿಲ್ಲ. ಮತ್ತೆ ಈ ಮಾತ್ರೆಗಳು ಏನಕ್ಕೆ ಯೂಸ್ ಆಗ್ತೈತೆ ಫ್ರೆಂಡ್ಸ್ ಗೊತ್ತಿಲ್ಲ. ನೋಡಿ, ಈ ಥರ ಪೈಪನ್ನು ಕೊಟ್ಬಿಟ್ಟು ಹೋಗೈತೆ, ಅಲ್ಲಿಗೆ ಬಿಡ್ಬೋದು ಆರಾಮಾಗಿ, ಗಿಡಕ್ಕೆ ಹೋಗ್ತೈತೆ. ಅಷ್ಟೇ ಅಷ್ಟು ಬಟ್ಟೆ ಇತ್ತು, ಚೀಲಗಳು, ಸಂತೆ ಬ್ಯಾಗ್ಗಳು, ಟೆಡಿಗಳು ಎಲ್ಲ ಒಗ್ದಾಕಿದ್ದೀನಿ. ಈ ಥರ ನಾನು ಪ್ಲಾಸ್ಟಿಕ್ ಚೀಲಗಳು, ಕವರ್ಗಳು, ಸಂತೆ ಬ್ಯಾಗ್ಗಳೆಲ್ಲ ಒಗಿತಿರೋದೇನೋ ನಾನು ವಾಷಿಂಗ್ ಮಿಷಿನು ಕಂಪ್ನಿಯವ್ರು ನೋಡಿದ್ರೆ ಹುಡ್ಕೊಬಂದು ವಾಷಿಂಗ್ ಮಿಷಿನ್ ಒದ್ದು ಬಿಟ್ಟು ಕಿತ್ಕೊಂಡು ಹೋಗ್ತಾರೆ, ಇದಕ್ಕೆ ನಾವು ಕಂಡಿಡ್ದಿದ್ದು ಅಂತ. ಅಷ್ಟು ಚೆನ್ನಾಗಿ ವಾಶ್ ಆಗ್ತೈತೆ ಫ್ರೆಂಡ್ಸ್. ಯಾಕೆ ಯೂಸ್ ಮಾಡಬೇಕು ಅಂದ್ಬಿಟ್ಟು ಪ್ರತಿಯೊಂದಕ್ಕೂ ಯೂಸ್ ಮಾಡ್ತಾ ಇದ್ದೀನಿ. ವಾಷಿಂಗ್ ಮಿಷಿನೇ ಹಂಗೆ ಫ್ರೆಂಡ್ಸ್, ಎಲ್ಲ ವಾಶ್ ಮಾಡ್ಬೋದು. ಇದೊಂದು ಸ್ವಲ್ಪ ದೊಡ್ಡದಾಗಿದ್ರೆ ಶಿವನು ಸಹ ವಾಶ್ ಮಾಡ್ಬಿಡ್ತಾ ಇದೆ, ವೈಟ್ ಕಾಣಿಸ್ತೈತೆ ಅಂತ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಓಕೆ ಫ್ರೆಂಡ್ಸ್, ಈಗ ನೀರು ಬಿಡೋಣ ಬನ್ನಿ. ಇದೊಂದು ಮಹತ್ ಕಾರ್ಯ, ಇದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು.
ನಮಗೆ ಹೆಲ್ಪ್ ಆಗ್ತಿತ್ತು ಅಂತ ನಾವು ಯಾವುದೇ ಮಿಷಿನ್ ತೊಗೊಂಡ್ರು ಆ ಮಿಷಿನ್ಗೆ ಕೆಲಸ ಮಾಡೋಕ್ಕೆ ನಾವು ಬೇಕೇ ಬೇಕು. ನಾವು ಸುಮ್ಮನೆ ಅಂತೀವಿ washing machine, dish washer, mixie ಅದೆಲ್ಲ ಅಂತ ಹೇಳ್ಬೇಕು ಅಂದ್ರೆ ಇವೆಲ್ಲ ಬಳಸೋದಕ್ಕಿಂತ ಕೈಯಲ್ಲಿ ಕೆಲಸ ಮಾಡ್ಬಿಡ್ಬೋದು ಆ ಥರ ಅನಿಸುತ್ತೆ. ಈಗ ಈ ನೀರು ಆಚೆ ಬಿಡೋ ಟೈಮಲ್ಲಿ ನನಗೆ ಹಂಗೆ ಅನ್ನಿಸ್ತು. ಆ ನೀರನ್ನ ಆಚೆ ಬಿಟ್ಟ ಮೇಲೆ ಮತ್ತೆ ಮನೆಯೆಲ್ಲ ಗಲೀಜಾಗ್ತಿತ್ತಲ್ಲ, ಅದನ್ನು ಒರೆಸ್ಬೇಕಲ್ಲ, ಅದಕ್ಕೆ ಹಂಗೆ ಅನ್ನಿಸ್ತು.
ಮತ್ತೆ ನೀವು ಹೇಳಿದ್ರಿ ಫ್ರೆಂಡ್ಸ್, ಇದು ವಾಶ್ ಮಾಡಿ ತೊಳೆದಿದ ತಕ್ಷಣ ಮುಚ್ಚಿಡಬೇಡ್ರಿ, ಅದು ಸ್ಮೆಲ್ ಬರ್ತೈತೆ ಅಂತ. ಅದಕ್ಕೆ ಮಧ್ಯಾಹ್ನದವರೆಗೂ ನಾನು ಬಿಟ್ಟಿರ್ತೀನಿ, ಅದು ಹಾರಿದ್ಮೇಲೆ ಆಮೇಲೆ ಈ ಕಾಟನ್ ಬಾಕ್ಸ್ನ ಮುಚ್ತೀನಿ. ಓಕೆ ಫ್ರೆಂಡ್ಸ್, ಬಟ್ಟೆ ಒಗ್ದಿರೋದು ಖುಷಿ ಅಲ್ಲ, ಈಗ ಬಟ್ಟೆ ಒಗ್ದಿದ್ದಾದ್ಮೇಲೆ ಇದನ್ನೆಲ್ಲ ಎತ್ತಿಟ್ಟು ಈ ಗಲೀಜೆಲ್ಲ ಕ್ಲೀನ್ ಮಾಡಿ ಮನೆ ಒರೆಸ್ತೀನಲ್ಲ, ಅದು ನಿಜವಾದ ಖುಷಿ ಅಂದರೆ. ಈಗ ಬೆಡ್ ಮೇಲೆಲ್ಲ ಬೇರೆ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಮನೆಲ್ಲ ಒರೆಸ್ಬಿಡ್ತೀನಿ.
ನಾನು ಬೆಡ್ ಕವರ್ ಯಾವುದೇ ಹಾಕ್ಬೇಕಾದ್ರೂ ನೀವು ಒಬ್ಬೊಬ್ರು ಕೇಳ್ತೀರಾ, ಲಿಂಕ್ ಕೊಡಿ ನಾವು ತಗೊಳ್ತೀವಿ ಅಂತ. ಕೆಲವೊಂದು ಮಾತ್ರ ನಾನು ತಗೊಂಡಿರೋದು, ಕೆಲವೊಂದು ಅಲ್ಲ, ಒಂದೇ ಒಂದು ತಗೊಂಡಿರೋದು. ಇನ್ನೆಲ್ಲ ನಮ್ಮ ಸಿಸ್ಟರ್ಸ್ ಕೊಡ್ಸಿರೋದೇ ಇದೆಲ್ಲ. ಹಂಗಾಗಿ ನಾನು ಲಿಂಕು ಕೆಲವ್ರಿಗೆ ಕೊಡ್ತಾ ಇಲ್ಲ. ಟೆಡ್ಡಿ ಬರೋದೊಂದು ಯೂಸ್ ಮಾಡ್ತೀನಲ್ಲ ಪಿಂಕ್ ಕಲರು, ಅದು ಮಾತ್ರ ನಾನು ತಗೊಂಡಿದ್ದು. ಮೀಶೋದಲ್ಲಿ ಫ್ಲಿಪ್ಕಾರ್ಟಲ್ಲೆಲ್ಲ ಕಡಿಮೆ ರೇಟಿಗೆ ಸಿಗ್ತಿದೆ ಫ್ರೆಂಡ್ಸ್. ಸರ್ಚ್ ಮಾಡಿ ಯಾವ್ದು ಬೇಕಾದ್ರೂ ತಗೋಬೋದು. ಇದು ಸಹ ನಮ್ಮ ಸಿಸ್ಟರ್ ಕೊಡ್ಸಿರೋದು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತಲ್ಲ. ಗಲೀಜಾದ್ರೂ ಎದ್ದು ಕಾಣಲ್ಲ.
ಇವೆಲ್ಲ ಮುಗಿಯೋಷ್ಟ್ರಲ್ಲಿ ಫುಲ್ ಸುಸ್ತಾಗೋಯ್ತು. ಹೊಟ್ಟೆ ಬೇರೆ ಸಿಕ್ಕಾಪಟ್ಟೆ ಹಸಿತೈತೆ, ಮೆಣಸಿಲ್ಲ. ನಾನು ಮಾಡ್ತಿರೋದು ಇವತ್ತು ಒಂದು ಸ್ಪೆಷಲ್ ಸಾರು ಫ್ರೆಂಡ್ಸ್, ಸೊರೆಕಾಯಿ ಹಾಲು ಸಾರು. ಮೊದಲನೇ ಸಲ ಮಾಡ್ತಾ ಇರೋದು, ಮಾಡ್ತಾರೆ ಯಾವತ್ತೂ ಮಾಡಿಲ್ಲ. ಸೊರೆಕಾಯಿ ತರೋದೇ ಶಿವ ಇತ್ತೀಚೆಗೆ, ಅದಕ್ಕೋಸ್ಕರ ಸೊರೆಕಾಯಿ ಹಾಲು ಸಾರು ಮಾಡ್ತೀನಿ ಫ್ರೆಂಡ್ಸ್. ಮುದ್ದೆನೇ ಬೆಸ್ಟು. ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ ಫ್ರೆಂಡ್ಸ್. ಇವಾಗ ಶಿವ ಮೆಣಸು ತರಕ್ಕೆ ಹೋಗೈತೆ, ಬಂದ ತಕ್ಷಣ ಬೇಗ ಬೇಗ ಅಡುಗೆ ಮಾಡಬೇಕು, ಹೊಟ್ಟೆ ತುಂಬ ಮುದ್ದೆ ತಿನ್ನಬೇಕು. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಸೊರೆಕಾಯಿ ಅಂಡ್ ಹಾಲು. ಇದಕ್ಕೆ ಈರುಳ್ಳಿ ಟೊಮೊಟೊ ಬಳಸಲ್ಲ ಫ್ರೆಂಡ್ಸ್, ಹಾಗಾಗಿ ಬೆಸ್ಟ್ ಸಾಂಬಾರು. ನಮ್ಗೆ ಈರುಳ್ಳಿ ಟೊಮೊಟೊ ರೇಟ್ ಜಾಸ್ತಿ ಇದ್ದಾಗ ಈ ಸಾಂಬಾರು ಡೈಲಿ ಮಾಡ್ಕೊಂಡು ತಿಂತಾ ಇರೋದೆ, ಎಷ್ಟಾರು ತಿನ್ಬೋದು, ಬೋರ್ ಅನ್ಸಲ್ಲ. ಇದನ್ನ ಹಾಲು ಸಾರು ಅನ್ನೋದಕ್ಕಿಂತ ಮೆಣಸು ಸಾರು ಅಂತಾನೂ ಕರಿತೀವಿ ಫ್ರೆಂಡ್ಸ್, ಶಾರ್ಟ್ ಅಂಡ್ ಸ್ವೀಟಾಗಿ. ಮೊದಲು ಹಾಲು ಸಾರು, ಬ್ರಾಕೆಟಲ್ಲಿ ಮೆಣಸು ಸಾರು ಸೂಪರ್ ಇರ್ತೈತೆ. ಬಾಯಿ ಕೆಟ್ಟೋಗಿರೋರಿಗೆ ಅದಕ್ಕೆ ಅದಕ್ಕೆ ಎಲ್ಲ ನಮ್ಮ ಪಾತ್ರೆಗಳು ಫ್ರೆಂಡ್ಸ್ ತೊಳೆದು ಹಂಗೆ ಬಾರ್ಲಾಕಿದ್ದೀನಿ. ಮತ್ತೆ ಒಬ್ರು ಕೇಳಿದ್ರಿ, ನೀವು ಪಾತ್ರೆ ಏನ್ರಲ್ಲಿ ತೊಳಿತೀರಾ, ಏನು ಸೊಬ್ಬಿನ ಬಳಸ್ತೀರಾ, ಏನು ಪಳ ಪಳ ಹೊಳೆಯುತ್ತೆ ಅಂತ. ನಿಜ ಹೇಳ್ಬೇಕಂದ್ರೆ ನಾನು ಬಟ್ಟೆ ಒಗೆದ ಮೇಲೆ ಮಿಕ್ಕಿರೋ ಸೋಪನ್ನ ಬಳಸ್ತೀನಿ ಫ್ರೆಂಡ್ಸ್. ಪಾತ್ರೆ ತೊಳೆಯೋ ಸೋಪು ಬಳಸಿ ಅಭ್ಯಾಸ ಇಲ್ಲ, ಯಾವಾಗಲೂ ಒಂದೊಂದ್ಸಲ ತರಿಸ್ತೀನಿ. ಸಬ್ಬಿನೂ ಬಳಸಲ್ಲ, ಪಾತ್ರೆ ತೊಳೆಯೋ ಸೋಪು ಮತ್ತೆ ಇಷ್ಟು ಪಳಪಳ ಅಂತ ಹೊಳೆಯೋದಕ್ಕೆ ನನ್ನ ಕೈಯೇ ಕಾರಣ.
ಅಷ್ಟೇ ಫ್ರೆಂಡ್ಸ್. ಮತ್ತೆ ನೀವು ಹೇಳಿದ್ರಿ ಫ್ರೆಂಡ್ಸ್, ಈಗ ಕಿಚನ್ ತುಂಬ ಚೆನ್ನಾಗಿ ಕಾಣಿಸ್ತೈತೆ, ನೀಟಾಗಿ ಇಟ್ಕೊಂಡಿದ್ದೀರಾ ಅಂತೆಲ್ಲ. ಕಿಚನು ಮನೆ ಎರಡು ಎಲ್ಲ ಸೇರಿ ಅವಾಗ ನನಗೆ ಎಷ್ಟು ಖುಷಿ ಆಗ್ತೈತೆ. ರಾತ್ರಿ ನೋಡ್ತೇನೆ ನನ್ನ ಕಮೆಂಟ್ಗಳು, ಒಂದು 4 ಜನ ಹೇಳಿದ್ರಿ ನನಗೆ ಈಗ ಮನೆ ಚೆನ್ನಾಗಿ ಕಾಣಿಸ್ತೈತೆ, ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತ. ಫುಲ್ ಜೋಶ್ ಬಂದ್ಬಿಡ್ತು ಮಧ್ಯರಾತ್ರಿನೇ. ಆಮೇಲೆ ಎದ್ಬಿಟ್ಟು ಇನ್ನ ಏನಾರ ಡೆಕೋರೇಷನ್ ಮಾಡಂತ ಯೋಚನೆ ಮಾಡಿದೆ. ಮಧ್ಯರಾತ್ರಿ ಇದೆಲ್ಲ ಸರಿ ಹೋಗಲ್ಲ ಅಂದ್ಬಿಟ್ಟು ಒಂದು ನಿದ್ದೆ ಮಾಡ್ಬಿಟ್ಟೆ. ಇನ್ನ ಡಿಸೈನ್ ಎಲ್ಲ ಮಾಡ್ತೀನಿ ಫ್ರೆಂಡ್ಸ್. ನೀವು ಹಂಗೆ ಹೇಳಿದ್ರೆ ಫುಲ್ ಖುಷಿಯಿಂದ ಮಾಡ್ತೀನಿ. ಒಂದೇ ಒಂದು ಕಮೆಂಟು ಲೈಫನ್ನೇ ಬದಲಾಯಿಸಿಬಿಡುತ್ತೆ ಫ್ರೆಂಡ್ಸ್. ದೊಡ್ಡ ಮೆಣಸು ಪ್ಯಾಕೆಟ್ ತಂದ? ಹ್ಞೂ, ಇದೇ ಬೇಕಾಗಿದ್ದು, ಪದೇ ಪದೇ ತರ್ಸೋಕ್ಕಾಗಲ್ಲ. ಒಂದೇ ಒಂದು ತೆಂಗಿನಕಾಯಿ ಹೊಡ್ಕೊಡಿ. ಏನಪ್ಪ ಮುಚ್ಚು ಹಂಗೈತೆ, ಅರ್ಧ ಮುಚ್ಚು ಎಲ್ಲೋಯ್ತು? ಅರ್ಧ ಮುಚ್ಚು ಎಲ್ಲ ಪೀಸ್ ಪೀಸ್.
ನಡ್ಕೊ.
ಒಪ್ಪ, ತೆಂಗಿನಕಾಯಿ ಸುಲಿ ಅಂತ ಹೇಳಿ ತಪ್ಪು ಮಾಡಿದೆ ಅನಿಸ್ತೈತೆ. ಇದನ್ನ ಕ್ಲೀನ್ ಮಾಡೋದು ಯಾವಾಗ ನಾನು?
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಒಂದು 5 ನಿಮಿಷ ನಾನೇ ಟೈಮ್ ತಗೊಂಡು ನೆಟ್ಟಗೆ ಸುಲ್ಕೊಂಡಿದ್ರೆ ಆಗಿರೋದು. ಇದು ತೆಂಗಿನಕಾಯಿ ಹುಟ್ಟೆ ಅಲ್ಲ, ವಿಚಿತ್ರಕಾಯಿ. ಇವಿಷ್ಟು ಐಟಮ್ಸ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊರೆಕಾಯಿ ತೊಗೊಂಡಿದ್ದೀನಿ, ಇದ್ರ ಜೊತೆಗೆ ಆಲೂಗಡ್ಡೆ ಬದನೆಕಾಯಿ ಇದ್ರೆ ಚೆನ್ನಾಗಿರ್ತೈತೆ, ಬಟ್ ಇದೊಂದೇ ತರಕಾರಿ ಹಾಕ್ತಿದ್ದೀನಿ. ಕೊತ್ತಂಬರಿ, ಒಣಗೋಗಿರೋ ಸಾರಿ ಡ್ರೈ ಆಗಿರೋ ಕರಿಬೇವು ಇದೇ ಸಿಗೋದು ಈಗ ಸದ್ಯಕ್ಕೆ. ಇವೆಲ್ಲ ಮಸಾಲೆ ಐಟಮ್ಸ್ ಫ್ರೆಂಡ್ಸ್. ಇದು ರುಬ್ಕೊಳ್ಳೋದು ನಾನು. ತೆಂಗಿನಕಾಯಿ, ಮೆಣಸು, ಬೆಳ್ಳುಳ್ಳಿ, ಹುರ್ಗಡ್ಲೆ, ಒಣಮೆಣಸಿನ್ಕಾಯಿ, ಕೊತ್ತಂಬರಿ. ಇದ್ರ ಜೊತೆಗೆ ಕಡಲೆ ಬೀಜ ಆದರೂ ಹಾಕ್ಕೋಬೋದು. ಅಷ್ಟೇ, ಕಡಲೆ ಬೀಜ ಹಾಕ್ಕೋಬೋದು, ಅದು ಚೆನ್ನಾಗಿರ್ತೈತೆ. ಹಾಲು ಮಾತ್ರ ಮೇನ್ ಇರಲೇಬೇಕು. ಇದಕ್ಕೆ ಕಡಲೆ ಕಾಳು ಮತ್ತು ಅವರೇ ಬೇಳೆ ತೊಗೊಳ್ತೀನಿ ಫ್ರೆಂಡ್ಸ್. ಇವಿಷ್ಟು ನಮ್ಮ ಸಾಂಬಾರಿಗೆ ಬೇಕಾಗಿರುವಂಥ ಸಾಮಗ್ರಿಗಳು. ಖಾರ ರುಬ್ಕೊಂಡಿದ್ದೀನಿ ಫ್ರೆಂಡ್ಸ್, ಉಪ್ಸಾರು ಖಾರ ಥರ ಘಮ ಘಮ ಅಂತೈತೆ. ಅಬ್ಬಾ, ಈ ಖಾರನೇ ತಿನ್ಬಿಡೋಣ ಅನ್ನೋಷ್ಟು. ಕುಕ್ಕರ್ ಇಟ್ಕೊಂಡು ಅದಕ್ಕೆ ಅವರೇ ಬೇಳೆನ ತೊಳೆದಾಕೊಳ್ತಾ ಇದ್ದೀನಿ. ಅವರೇ ಬೇಳೆ ಆಪ್ಷನಲ್ ಅಷ್ಟೇ ಫ್ರೆಂಡ್ಸ್. ನನಗೆ ಮಂದಕ್ಕೆ ಸಾರು ಬರ್ತೈತೆ ಅಂದ್ಬಿಟ್ಟು ಹಾಕ್ಕೊಂಡೆ. ಆಮೇಲೆ ಅದಕ್ಕೆ ಸೊರೆಕಾಯಿನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು, ನೀರು ಬಿಟ್ಕೊಳ್ತೈತೆ ಸೊರೆಕಾಯಿ, ಅದಕ್ಕೆ ಕಡಿಮೆನೇ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಒಂದೇ ವಿಸಿಲ್ ಕೂಗಿಸ್ಕೋಬೇಕು. ಆಮೇಲೆ ನನಗೆ ಯಾಕೋ ಡೌಟ್ ಹೊಡಿತು, ಒಂದು ವಿಸಿಲ್ಗೆ ಅಂಬ್ಲಿ ಆಗ್ಬಿಟ್ಟತ್ತೇನೋ ಅಂದ್ಬಿಟ್ಟು ಅರ್ಜೆಂಟಾಗಿ ವಿಸಿಲೆಲ್ಲ ಓಪನ್ ಮಾಡಿಬಿಟ್ಟು ಓಪನ್ ಮಾಡಿ ನೋಡಿದೆ, ಎಷ್ಟು ದೊಡ್ಡ ಶಾಕ್ ನನಗೋಸ್ಕರ ಕಾದಿತ್ತು. ಆಲ್ರೆಡಿ ಅಂಬ್ಲಿ ಆಗ್ಬಿಟ್ಟಿತ್ತು. ಅವರೇ ಬೇಳೆ ಸೂಪರ್ ಫಾಸ್ಟಾಗಿ ಬೇಯ್ತೈತೆ. ಆಮೇಲೆ ಅದಕ್ಕೆ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ರುಬ್ಬಿಟ್ಕೊಂಡಿರೋನ ಮಸಾಲೆನ ಹಾಕ್ಕೊಂಡೆ. ಈ ಸಾಂಬಾರ್ ಟೇಸ್ಟ್ ಹೆಂಗಿರ್ತೈತೆ ಅಂದರೆ, ಹಾಲು ಸಾರು ಉಪ್ಸಾರು ಮಾಡ್ತೀವಿ ನಾವು ಕನಕಪುರ ಕಡೆ, ಆ ಥರನೇ ಇರ್ತೈತೆ ಸೇಮು. ಇದನ್ನ ಆದಷ್ಟು ತೆಳ್ಳಗೆ ಮಾಡ್ಕೋಬೇಕು. ಇದನ್ನ ಚೆನ್ನಾಗಿ ಕುದಿಯಕ್ಕೆ ಬಿಡಬೇಕು. ನಾವು ಎಷ್ಟೇ ತೆಳ್ಳಗೆ ಮಾಡ್ಕೊಂಡ್ರು ಬೇಯ್ತಾ ಬೇಯ್ತಾ ಗಟ್ಟಿಯಾಗಿ ಬಿಡ್ತೈತೆ. ಯಾಕಂದ್ರೆ ಅವರೇ ಬೇಳೆ ತೆಂಗಿನಕಾಯಿ ರುಬ್ಬಿ ಹಾಕಿರ್ತೀವಲ್ಲ, ಎರಡು ಹಾಕಿರ್ತೀವಲ್ಲ, ಅದಕ್ಕೋಸ್ಕರ. ಆಮೇಲೆ 1/4 ಲೀಟ್ರ್ ಹಾಲು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ಗಟ್ಟಿ ಹಾಲು, ಹಸು ಹಾಲು ಹಾಕೋಬೇಕು, ಸೂಪರಾಗಿರ್ತೈತೆ.
ಇದು ಹಿಂಗೆ ಮಾಡಬೇಕು ಅಂತೇನಿಲ್ಲ, ಪಡವಲಕಾಯಲ್ಲಿ ಮಾಡ್ತಾರೆ, ಮೂಲಂಗಿಲಿ ಮಾಡ್ತಾರೆ, ಮತ್ತು ಹಳಸಂದಿ ಕಾಳು ಹಸಿ ಕಾಳು ಹಾಕ್ಬಿಟ್ಟು ಮಾಡಬೇಕು, ಸೂಪರ್ ಡೂಪರ್ ಆಗಿರ್ತೈತೆ. ಹಾಲು ಹಾಕಿದ್ಮೇಲೆ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡೆ, ಸಪ್ಪೆ ಆಗ್ಬಿಡ್ತೈತೆ ಅಂದ್ಬಿಟ್ಟು. ಇದು ಮಾಮೂಲಿ ಹಾಲು ಹಾಕಿದ್ಮೇಲೆ ಉಕ್ಕಿ ಬರ್ತೈತಲ್ಲ, ಅದೇ ಥರನೇ ಸಾಂಬಾರು ಉಕ್ಕಿ ಬರ್ತೈತೆ. ಲೋ ಫ್ಲೇಮಲ್ಲೇ ಕುದಿಸ್ಕೋಬೇಕು. ಸೊರೆಕಾಯಿಲಿದೆ ಮೊದಲನೇ ಸಲ ಮಾಡಿದ್ದು ನಾನು, ಹೆಂಗೆ ಬರ್ತೈತೋ ಏನೋ, ಬರುತ್ತಾ ಚೆನ್ನಾಗಿ ಅಂತೆಲ್ಲ ಡೌಟಲ್ಲಿದೆ. ನೋಡಿದ್ರೆ ಸೂಪರ್ ಡೂಪರಾಗಿ ಬಂತು. ಪಡವಲಕಾಯಿ ಮೂಲಂಗಿಲಿ ಎಷ್ಟು ಚೆನ್ನಾಗಿ ಬರ್ತಿತ್ತು ಅದಕ್ಕಿಂತ ಡಬಲ್ ಟೇಸ್ಟಾಗಿ ಬಂತು. ಆದರೆ ಜೊತೆಗೆ ಹಸಿ ಕಾಳು ಹಾಕೋಬಿಟ್ಟಿದ್ರೆ ಇನ್ನೂ ಸೂಪರಾಗಿರೋದು. ಇದು ಕುದಿಸಿ ಸೈಡ್ಗೆ ಇಟ್ಕೊಂಡು ಕಡಲೆಕಾಳನ್ನ ಹುರ್ಕೊಳ್ತಾ ಇದ್ದೀನಿ. ಅವರೆಕಾಳು, ಹೆಸರು ಕಾಳು ಇವಿಷ್ಟೂ ಹುರಿದು ಹಾಕ್ಕೋಬೋದು. ಕಡಲೆಕಾಳಾದರೆ ಸ್ವಲ್ಪ ಎಕ್ಸ್ಟ್ರಾ ರುಚಿ ಇರ್ತೈತೆ ತಿನ್ನೋದಕ್ಕೆ ಅಂದ್ಬಿಟ್ಟು ಇದನ್ನು ಈ ಥರ ನಾನ್ ಸ್ಟಿಕ್ ಬಾಣಲಿನಲ್ಲೇ ಹುರ್ಕೊಳ್ತೀನಿ ನಾನು. ಒಂಥರ ಗಮ್ ಅಂತ ಸ್ಮೆಲ್ ಬರ್ತೈತೆ ಇದು ಉರಿಬೇಕಾದ್ರೆ, ತಿನ್ನೋಕ್ಕೂ ಚೆನ್ನಾಗಿರ್ತೈತೆ ಅಂತ. ಇದ್ರಲ್ಲಿ ಒಂದು ಕಾಲು ಭಾಗದಷ್ಟಾದರೂ ನಾನು ತಿನ್ನೋಕೆ ಎತ್ಕೊಬಿಡ್ತೀನಿ, ತುಂಬ ರುಚಿಯಾಗಿರ್ತೈತೆ ಅಂದ್ಬಿಟ್ಟು. ಹುರಿದಿದ್ದಾದ್ಮೇಲೆ ಇದನ್ನು ಸಾರ್ಗೆ ಹಾಕ್ಕೊಬಿಡೋದು. ಇದನ್ನೇನು ಜಾಸ್ತಿ ಹೊತ್ತು ಕುದಿಸ್ಕೋಬೇಕು ಅನ್ನೋ ಅವಶ್ಯಕತೆನೇ ಇಲ್ಲ. ನಮಗೆ ಕಟಮ್ ಕಟಮ್ ಅನ್ಬೇಕು ತಿನ್ಬೇಕಾದ್ರೆ ಕಾಳು. ಕೆಲವ್ರು ಬೇಕಾದ್ರೆ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಅದು ಬೆಂದೋಗ್ಬಿಡ್ತೈತೆ. ಆಮೇಲೆ ಒಗ್ಗರಣೆ ಹಾಕೊಳ್ಳೋದು ಲಾಸ್ಟಿಗೆ. ಒಗ್ಗರಣೆಗೂ ಸಹ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಳ್ತಾರೆ. ನಾನು ಅದನ್ನೆಲ್ಲ ಬಿಟ್ಬಿಟ್ಟು ಬರೀ ಎಣ್ಣೆ, ಸಾಸಿವೆ, ಕರಿಬೇವು ಇಷ್ಟಲ್ಲೇ ಹಾಕ್ಕೊಳ್ತೀನಿ. ಬೆಳ್ಳುಳ್ಳಿ ಖಾಲಿ ಆಗ್ಬಿಟ್ಟಿತ್ತು ಈ ಸಾಂಬಾರು ಮಾಡಿದ್ನಲ್ಲ, ಹಾಗಾಗಿ ಅದಕ್ಕೋಸ್ಕರ ಈ ಥರ ಒಗ್ಗರಣೆ ಹಾಕ್ಕೊಂಡು ಇದನ್ನು ಒಂದು ಕುದಿ ಕುದಿಸ್ಕೊಬಿಟ್ರೆ ಸಾಕು. ಈ ಸಾಂಬಾರು ಮಾಡ್ಬೇಕಾದ್ರೆ ಒಂದು ಏರಿಯಾದಲ್ಲಿ ಏನಾರ ಮಾಡಿಬಿಟ್ರೆ ಏರಿಯಿಂದ ಆಚೆಗೆ ಸ್ಮೆಲ್ ಹೋಗ್ತೈತೆ, ಅಷ್ಟು ಚೆನ್ನಾಗಿ ಘಮ ಘಮ ಅಂತ ಇರ್ತೈತೆ, ಬಾಯಲ್ಲಿ ನೀರು ಬರ್ತಾ ಇರ್ತೈತೆ. ಫ್ರೆಂಡ್ಸ್, ನಾನು ಹಾಲು ಸಾರೆಲ್ಲ ಮಾಡಿಟ್ಟಿದ್ರೆ ಶಿವ ಚಿಕನ್ ತಂದೈತೆ, ಚಿಕನ್ ಮಾಡಿಕೊಡು ಅಂತ. ಆದರೆ ನಮಗಲ್ಲ ತನಪೇ. ಮೊನ್ನೆ ಮಾಡಿಕೊಟ್ಟಿದ್ದೆ ಫ್ರೆಂಡ್ಸ್ ಶಿವ ಅವರ ಫ್ರೆಂಡ್ಗೆ, ಅಣ್ಣಂಗೆ ಇಷ್ಟ ಆಯ್ತಂತೆ, ಅದಕ್ಕೆ ರುಚಿ ಪಳಗಿರೋದು. ಪರವಾಗಿಲ್ಲ, ನನಗೆ ಯಾರಿಗಾದ್ರೂ ಅಡುಗೆ ಮಾಡ್ಕೊಡ್ಬೇಕಂದ್ರೆ ಫುಲ್ ಖುಷಿಯಿಂದ ಮಾಡ್ಕೊಡ್ತೀನಿ. ಅದಕ್ಕೆ ಅವಣ್ಣ ಮತ್ತೆ ಚಿಕನ್ ತಂದು ಕೊಟ್ಟರು ಮಾಡ್ಕೊಡೋಕ್ಕೆ. chikenfry ಮಾಡ್ತೀನಿ ಫ್ರೆಂಡ್ಸ್ ಈಗ ನಾನು.
ಫ್ರೈ ಅಷ್ಟೇ, ಸಾಂಬಾರಿಲ್ಲ.
ಒಳ್ಳೆ ಚೆಫ್ ಆಗೋ ಎಲ್ಲ ಲಕ್ಷಣಗಳು ನನ್ನಲ್ಲಿ ಎದ್ದು ಕಾಣಿಸುತ್ತೆ ಫ್ರೆಂಡ್ಸ್.
ನೀವು ಬೇರೆ ಏನ್ ಬೇಕಾದ್ರೆ ಹೇಳಿ, ಮಾಡಿ ಮೇಲೆ ನಾನು ದುಮ್ಕೊನಿ ದುಮುಕ್ತೀನಿ, ಆದ್ರೆ ಇದು ಮಾತ್ರ ಬೇಡ ಸರ್.
ಹಿಂಗೆ ಹಿಂಗೆ ಒಬ್ಬರಿಂದ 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 ಸ್ಟಾರ್ಟ್ ಮಾಡಿ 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 ಆಮೇಲೆ ಎಷ್ಟೋ ಜನಕ್ಕೆ ಅಡುಗೆ ಮಾಡೋಂಗಾಗಲಿ ಫ್ರೆಂಡ್ಸ್. ನಾನೇ ಆಶೀರ್ವಾದ ಮಾಡ್ಕೊಳ್ತಾ ಇದ್ದೀನಿ. ಓಕೆ, ನೀನು ತೊಳ್ಕೊಂಬ, ನಾನು ಐಟಮ್ಸ್ ಎಲ್ಲ ರೆಡಿ ಮಾಡ್ಕೋತೀನಿ. ಇಷ್ಟು ಐಟಮ್ಸ್ ತೊಗೊಂಡಿದ್ದೀನಿ ನಾನು. ಚಿಕನ್ ಫ್ರೈಗೆ ಸಾಮಾನ್ಯವಾಗಿ ಟೊಮೊಟೊ ಹಾಕೋದೇ ಇಲ್ಲ, ಒಂದು ಸ್ವಲ್ಪ ಟೇಸ್ಟಾಗಿ ಮಾಡೋಣ ಅಂದ್ಬಿಟ್ಟು ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. 2 ಈರುಳ್ಳಿ, ಮೆಣಸು, ಕರಿಬೇವು, ಕೊತ್ತಂಬರಿ ಸೊಪ್ಪು, ಇವಿಷ್ಟು ಪೇಸ್ಟ್ ಮಾಡ್ಕೊಳ್ಳೋಕೆ ಫ್ರೆಂಡ್ಸ್. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಇವಿಷ್ಟು ಪೇಸ್ಟ್ ಮಾಡ್ಕೊಳ್ತೀನಿ. ದೊಡ್ಡ ಜಾರಲ್ಲಿ ಹಾಕೊಂಡಿದ್ದೀನಿ ಫ್ರೆಂಡ್ಸ್, ಚಿಕ್ಕ ಜಾರು ಎಕ್ಕುಟ್ಟೋಗ್ಬಿಟ್ಟೈತೆ. ಆಗಲೇ ಹಾಲು ಸಾರಿಗೆ ಮಸಾಲೆ ರುಬ್ಕೊಂಡಿದ್ದಲ್ಲ ಫ್ರೆಂಡ್ಸ್, ಅದೇ ಜಾರು ಈಗಷ್ಟು ರುಬ್ಕೊಂಡಿದ್ದಲ್ಲ ಮಸಾಲೆ ಅಂದ್ಬಿಟ್ಟು ಇದ್ರಲ್ಲಿ ರುಬ್ಕೊಳ್ತಾ ಇದ್ದೀನಿ. ಗಲೀಜು ಮದು ಅಂತ ಏನು ಅನ್ಕೋಬೇಡಿ, ನಾವ್ ಹೆಣ್ಮಕ್ಳೆಲ್ಲ ಹಿಂಗೆ ಮಾಡ್ತೀವಿ. ನೀಟಾಗಿ ಪೇಸ್ಟ್ ಆಗ್ತಾನೆ ಇಲ್ಲ ಫ್ರೆಂಡ್ಸ್, ಎಷ್ಟೇ ರುಬ್ಬಿದ್ರು ಇಷ್ಟೆಲ್ಲ ತರ್ತರಿ ಆಗಾಗೈತೆ. ಪರವಾಗಿಲ್ಲ, ಇಷ್ಟೆಲ್ಲ ಮಾಡ್ತೀನಿ. 1 kg ಚಿಕನಲ್ಲಿ ಮಾಡ್ತಿರೋದ್ರಿಂದ ದೊಡ್ಡ ಬಾಣಲಿ ಇಟ್ಕೊಂಡಿದ್ದೀನಿ. ಈ ಥರ ಫ್ರೈಗಳೇನಾರು ಮಾಡ್ಬೇಕಾದ್ರೆ ಮಂದಾಗಿರೋ ಗಟ್ಟಿ ಬಾಣಲಿ ತಗೋಬೇಕು, ಅವಾಗ ಚೆನ್ನಾಗಿ ಹುರ್ಕೋಬೋದು ನಾವು. ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ ಎಣ್ಣೆನ. ನಾನು chikenfry ಜಾಸ್ತಿ ಮಾಡಲ್ಲ, ನನಗೆ ಸಿಕ್ಕಾಪಟ್ಟೆ ಇಷ್ಟ, ಅದಕ್ಕೆ ಮಾಡಲ್ಲ, ಅದನ್ನು ಒನ್ ಟೈಮ್ಗೆ ತಿಂದಾಕ್ಬಿಡ್ತೀನಿ ಅಂದ್ಬಿಟ್ಟು. ಆಮೇಲೆ ಮೊದಲು ಈರುಳ್ಳಿ ಹಾಕ್ಕೋಬೇಕು. ಫ್ರೈಗೆ ಆದರೆ ಒಂದು ಸ್ವಲ್ಪ ಈರುಳ್ಳಿ ಜಾಸ್ತಿನೇ ಹಾಕ್ಕೋಬೇಕು, ಅದಕ್ಕೆ 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ಉದ್ದುದ್ದನ್ನೇ ಕಟ್ ಮಾಡಿ ಹಾಕ್ಕೋಬೇಕು. ಅದೊಂದು ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಕರಿಬೇವು ಆಪ್ಷನಲ್ ಫ್ರೆಂಡ್ಸ್, ಇತ್ತಲ್ಲ ಕಣ್ಣು ಕಾಣಿಸ್ತು ಅಂದ್ಬಿಟ್ಟು ಹಾಕ್ಕೊಬಿಟ್ಟೆ. ಆಮೇಲೆ ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಆಪ್ಷನಲ್ಲು, ಟೇಸ್ಟ್ ಚೆನ್ನಾಗಿ ಬರಲಿ ಅಂತ. ಯಾಕಂದರೆ ನಿಂಬೆಹಣ್ಣು ಖಾಲಿ ಆಗ್ಬಿಟ್ಟಿತ್ತು, ಅದಕ್ಕೆ ಮೇಂಟೈನ್ ಮಾಡೋಕ್ಕೆ ಟೊಮೊಟೊ ಹಾಕ್ಕೊಂಡಿರೋದು. ನಿಂಬೆಹಣ್ಣು ಲಾಸ್ಟಲ್ಲಿ ಇಟ್ಕೊಳ್ಳಬೇಕು ಫ್ರೈಗೆ. ಹಂಗಾಗಿ ಯಾವುದಾದ್ರೂ 1-2 ಐಟಮ್ ಇಲ್ಲಾಂದರೆ ಅದನ್ನು ಬೇಕೇ ಬೇಕು ಅಂತ ತರಿಸ್ಕೊಳ್ಳಲ್ಲ ಫ್ರೆಂಡ್ಸ್. ನಾನು ಇರೋದ್ರಲ್ಲಿ ಮೇಂಟೈನ್ ಮಾಡ್ತಾ ಇರ್ತೀನಿ. ನಾನಲ್ಲ, ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳು ಎಲ್ಲನೂ ಹಂಗೆ.
ಆಮೇಲೆ ಉಪ್ಪು ಹಾಕ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಎಲ್ಲ ಹಾಕ್ಕೊಂಡಿದ್ದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡಿ. ಇದು ನಾನು ಇದೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ ನಾನು ಐಟಮ್ಸ್ ಎಲ್ಲ. ಅವಾಗ ನನ್ನ ಫ್ರೆಂಡ್ ಕಾಲ್ ಮಾಡ್ತು. ಆಮೇಲೆ ಏನು ಮಾಡ್ತಾ ಇದ್ದೀನಿ ಅಂತ, chikenfry ಮಾಡ್ತಾ ಇದ್ದೀನಿ ಅಂತಂದೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಚಿಕನ್ ಹಾಕಿದ್ಮೇಲೆ ಹಾಕು ಅಂತ ಹೇಳ್ತು. ಯಾಕೆ ತಲೆಗೆಲ್ಲ ಕೆಟ್ಟೋಯ್ತಾ ನನ್ನ ಫ್ರೆಂಡ್ಗೆ ಅಂತ ಅಂದ್ಕೊಂಡೆ. ಆ ಥರ ಹಾಕಿ ಮಾಡಿ ನೋಡಿ ಟೇಸ್ಟ್ ಹೇಳು ಅಂತಂತು. ಆಮೇಲೆ ಗೊತ್ತಾಯ್ತು ನನಗೆ ಈ ಥರ ಹಾಕಿದ್ರೆ ಚಿಕನ್ಗೆಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಘಮ ಘಮ ಅಂತ ಹಿಡಿಯುತ್ತೆ ಅಂತ. ನಾನು ಇದನ್ನು ಫಾಲೋ ಮಾಡಿ ಒಳ್ಳೆ ಕೆಲಸ ಮಾಡಿದೆ ಅಂತ ಅನ್ನಿಸ್ತು. ಆಮೇಲೆ ಮುಚ್ಚಿ ಬೇಯಿಸ್ಕೊಂಡೆ. ನೀವು ಒಂದ್ಸಲ ಈ ಥರ ಟ್ರೈ ಮಾಡಿ ಫ್ರೆಂಡ್ಸ್, ಸೂಪರ್ ಡೂಪರಾಗಿ ಬಂತು ನನಗೆ ಮಾತ್ರ. ಆಮೇಲೆ ಇದನ್ನು ನೀರು ಬಿಟ್ಕೊಂಡು ಅದರಲ್ಲೇ ಬೇಯಬೇಕು. ನಾನು ಸಪ್ರೇಟಾಗಿ ನೀರು ಬೇಯಿಸ್ಕೊಂಡು ಬಗ್ಗಿಸ್ಕೊಂಡು ಫ್ರೈ ಮಾಡ್ಕೊಳ್ಳಲ್ಲ, ಇದರಲ್ಲೇ ಬೇಯಿಸ್ಕೊಂಡ್ರೆ ಚೆನ್ನಾಗಿರ್ತೈತೆ. ಆದಷ್ಟು ಫ್ರೈಗಳಿಗೆ ಹಸಿಮೆಣಸಿನ್ಕಾಯಿ ಇರಲೇಬೇಕು. ಆದರೆ ಅವಣ್ಣ ಅವ್ರಿಗೆ ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ ಅಂತ ಅವಾಗ ಅವಾಗ ಹೇಳ್ತಾ ಇರ್ತಾರೆ. ಅದಕ್ಕೆ ಅದನ್ನು ಸ್ಕಿಪ್ ಮಾಡಿಬಿಟ್ಟೆ. ಖಾರದ ಪುಡಿ ಏನಾದರೂ ಹಾಕಿ ಮಾಡಿಕೊಡುವ, ತಿನ್ಬಿಟ್ಟು ಏನೋ ಹೆಚ್ಚು ಕಡಿಮೆ ಆದರೆ ಪಾಪ ಕಷ್ಟ ಅಂದ್ಬಿಟ್ಟು. ಮತ್ತು ಅವ್ರ ಮನೇಲೇ ಮಾಡಿಸ್ಕೋಬೋದಲ್ಲ ಅಂತ ನಿಮ್ಗೆ ಅನಿಸ್ಬೋದು. ಅವಣ್ಣ ಸಿಂಗಲ್ ಆಗಿರೋದು, ಪಾಪ ಅವ್ರಿಗೆ ಯಾರೂ ಇಲ್ಲ, ಅದಕ್ಕೋಸ್ಕರನೇ ನಾನು ಮಾಡ್ಕೊಡ್ತಾ ಇರೋದು. ಆಮೇಲೆ ಮುಕ್ಕಾಲು ಭಾಗದಷ್ಟು ಬೆಂದ ಮೇಲೆ ಒಂದು ಸ್ವಲ್ಪ ನೀರಿರಬೇಕು ಫ್ರೆಂಡ್ಸ್. ಆವಾಗ ನಾನು ಮಸಾಲೆ ಎಲ್ಲ ಕಲಿಸ್ಬಿಡ್ತೀನಿ. ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, chikenfry ಮಸಾಲ, ಇವಿಷ್ಟು ಮಸಾಲ ಹಾಕ್ಕೊಳ್ತೀನಿ ನಾನು. ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದು. ಅದು ಚಿಕನ್ ಮುಕ್ಕಾಲು ಭಾಗದಷ್ಟು ಬೆಂದ ಮೇಲೆ ಮಸಾಲ ಹಾಕ್ಕೊಂಡು ಇನ್ನು ಕಾಲು ಭಾಗನ ಇದರಲ್ಲೇ ಬೇಯಿಸ್ಕೊಂಡ್ರೆ ಮಸಾಲೆ ಎಲ್ಲ ಚಿಕನ್ ಪೀಸಸ್ಗಳಿಗೆ ಚೆನ್ನಾಗಿ ಹಿಡಿತೈತೆ. ನಾನು ಮಾಡೋ ಚಿಕನ್ ಫ್ರೈಗೆ ಶಿವ ದೊಡ್ಡ ಫ್ಯಾನು, ಆದರೆ ನಾನು ಜಾಸ್ತಿ ಮಾಡೋಕ್ಕೋಗಲ್ಲ. ಈ ಥರ ಚೆನ್ನಾಗಿ ಬೆಂದು ಮೇಲೆ ಎಣ್ಣೆ ತೇಲಿ ಬಂತಂದರೆ ಫ್ರೈ ರೆಡಿ ಅಂದ್ಬಿಟ್ಟು ಆಮೇಲೆ ಮೆಣಸು ಪುಡಿ ಹಾಕ್ಕೊಳ್ಳೋದು. ಮೆಣಸು ಪುಡಿನ ಪೂರ್ತಿ ಧೂಳು ಧೂಳು ಮಾಡಿ ಹಾಕ್ಕೋಬಾರ್ದು, ಅರ್ಧಂಬರ್ಧ ಪುಡಿ ಮಾಡಿ ಹಾಕ್ಕೋಬೇಕು. ಅವಾಗ ತಿನ್ಬೇಕಾದ್ರೆ ಚಿಕನ್ ಜೊತೆ ಮೆಣಸು ತಿಂದಂಗೆ ಆಗಬೇಕು, ಆ ಫೀಲೇ ಬೇರೆ. ಪೂರ್ತಿ ನೀರೆಲ್ಲ ಡ್ರೈ ಆಗೋ ತನಕ ಬೇಯಿಸ್ಕೊಂಡು ಆಮೇಲೆ ಮಸಾಲಾಸ್ ಕಲ್ಸ್ಕೊಂಡ್ರು ಅದು ಸಹ ಸಿಕ್ಕಾಪಟ್ಟೆ ರುಚಿಯಾಗಿ ಬರ್ತೈತೆ. ಆದರೆ ನಾನೊಂದು ಸ್ವಲ್ಪ ಗ್ರೇವಿ ಥರನೇ ಮಾಡಿದೆ, ಅವ್ರು ಇಷ್ಟಪಟ್ಟು ತಿಂತಾರೆ ಅಂತ. ಹೋದ ಸಲ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದೆ, ಅದಕ್ಕೆ ಈ ಸಲ ಇನ್ನೊಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ಕೊಡ್ತಾ ಇದ್ದೀನಿ. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಬಿಟ್ರೆ ರೆಡಿ. ಬಿಸಿ ಬಿಸಿಯೇ ತಿನ್ನೋಕ್ಕೆ ಕೊಡೋಣ ಅಂದ್ಬಿಟ್ಟು ಹಾಟ್ ಬಾಕ್ಸಲ್ಲಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಅನ್ನನ ಮುದ್ದೆನ ಏನಾದರೂ ಮಾಡ್ಕೊಡೋಣ ಅಂತ ಕೇಳಿದೆ, ಅವ್ರು ಬೇಡ ಅಂತ ಹೇಳಿದ್ರು, ಬರೀ ಇದನ್ನೇ ತಿಂತೀವಿ ಅಂತ. ಒಂದು 4 ಜನ ಪ್ಲ್ಯಾನ್ ಮಾಡ್ಕೊಂಡು ಇದನ್ನೆಲ್ಲ ಮಾಡಿಸಿದ್ದು ನನ್ನ ಕೈಲಿ. ಸಿಕ್ಕಾಪಟ್ಟೆ ಖುಷಿ ಆಗ್ತೈತೆ ಫ್ರೆಂಡ್ಸ್, ಈ ಥರ ಯಾರಿಗಾದ್ರೂ ಅಡುಗೆ ಮಾಡ್ಕೊಡ್ಬೇಕಂದ್ರೆ. ಎಲ್ಲ ಹೆಣ್ಮಕ್ಳಿಗೂ ಹಿಂಗೆ ಅನಿಸ್ತೈತೆ.
ಜೊತೆಗೆ ಈರುಳ್ಳಿ ಮತ್ತು ಸೌತೆಕಾಯಿನೂ ಕಟ್ ಮಾಡಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಓ, ಈ ಅಂಡೆ ತಗೊಂಡ
ಯೂಸ್ ಮಾಡತ್ತಾನೆ.
ಯೂಸ್ ಮಾಡಿರೋದಪ್ಪಿ. ಒಳಗೆ ತೋರಿಸು, ನೀರು ಕಾಯಿಸೋರೆಲ್ಲ. ಇದು ನೆಕ್ಸ್ಟ್ ಮಂತಿಂದ ಮನೆ ಸ್ವಲ್ಪ ಅಲ್ಪ ಸ್ವಲ್ಪ ರೆಡಿ ಮಾಡೋದೈತೆ ಫ್ರೆಂಡ್ಸ್.
ಇದೆಲ್ಲ ಜೇಂಟ್ ಅದಲ್ಲ,
ಜಾಯಿಂಟ್ ಮಾಡಿರೋದು ಇದು ಎಲ್ಲ ಒಡೆದಾಗಿರೋದು.
ಇಲ್ಲಿ ಇಲ್ಲಿ
ಊನಪ್ಪಿ ಎಷ್ಟು ಕೇಳ್ತಾವ್ರ ಅದನ್ನ? ಸೆಕೆಂಡ್ ಹ್ಯಾಂಡ್ಲು ಅಂಡೆ ಗುಂಡಿ ನೀರಿನ ಅಂಡೆ ಅಂದರೆ ನಾವು ಹೊಸ್ದಾಗಿ ತಗೋಬೇಕಾದ್ರೆ 6,000 ಬೇಕು ತಾನೆ
ಕೇಳ ಇರಲಿ, ಅವ್ನು ಶೆಟ್ ಕೇಳ್ಬಿಟ್ಟು
ಕೆಜಿ ಲೆಕ್ಕ. ಇದು ಎಷ್ಟು ವ್ಯಾಪಾರ ಆಗೈತೆ ಹೇಳು?
5,000 ಅಂದ.
5,000ನೇ ಇದು? ತಗೊಂಡೋಗಿ ವಾಪಸ್ ಸೇಫ್ಟಿಯಾಗಿ ಕೊಟ್ಬಿಟ್ ಬಾ. ಇನ್ನೊಂದು 2-3 ಸಾವಿರ ಎಕ್ಸ್ಟ್ರಾ ಹಾಕಿದ್ರೆ ಹೊಸದೇ ಬತ್ತೈತೆ. ಯಾಕಂದ್ರೆ ಇದು ಲೈಫ್ ಟೈಮ್ ಬರ್ಬೇಕು ನಮಗೆ ನೀರು ಕಾಯ್ಸಕ್ಕೆ ಫ್ರೆಂಡ್ಸ್ ತಾನೇ. 5,000 3.25 ಗ್ರಾಮ್ ಗೋಲ್ಡ್ ಬತ್ತೈತೆ.
ನೆಕ್ಸ್ಟ್ ಮಂತಿಂದ ಮನೆ ರೆಡಿ ಮಾಡಿಸ್ಬೇಕು ಫ್ರೆಂಡ್ಸ್. ಸ್ವಲ್ಪ ನೀರು ಮನೆ ಏನು ಫಿನಿಶಿಂಗ್ ಇಲ್ಲ, ಹೋದ್ರೆ ಸ್ನಾನ ಮಾಡೋಕ್ಕೆ ಅದಕ್ಕೆಲ್ಲ ಕಷ್ಟ ಆಗ್ತೈತಲ್ಲ, ಅದಕ್ಕೆ ಅದನ್ನು ಮುಗಿಸ್ಕೊಬಿಡೋಣ, ಆಮೇಲೆ ನೆಕ್ಸ್ಟ್ ಯಾವಾಗಲಾದರೂ ಇನ್ನೊಂದು ಸ್ವಲ್ಪ ಫಿನಿಶ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ಅಮೌಂಟ್ ಇದ್ದಾಗಿದ್ದಾಗ ಮಾಡ್ಕೊತಾ ಇದ್ದೀವಿ. ಇದು 5,000 ಹೇಳಿದ್ರೆ ಪಕ್ಕ ಬಳಸಿರೋದೇ ಇದು. ಸೆಕೆಂಡ್ ಹ್ಯಾಂಡಲ್ಲಿ ನೋಡೋಣ ಅಂತ ನೋಡಿದ್ವಿ ಫ್ರೆಂಡ್ಸ್, ಹಳೆ ಕಾಲದವು ಗಟ್ಟಿ ಇರ್ತವೆ ಅಂತ ನೋಡಿದ್ರೆ ಎಲ್ಲ ತ್ಯಾಪೆ ಮಾಡವ್ರೆ, ಪ್ಯಾಚ್ ವರ್ಕ್ ಮಾಡವ್ರೆ. ನಮ್ಮ ಮನೇಲಿರೋದು ಈ ಥರ ಪ್ಲೇಟ್ಗಳೇ, ಏನೋ ಅನ್ಕೋಬೇಡಿ ದೊಡ್ಡ ಮನುಷ್ಯರೇ. ಜಮಾಯಿಸು ಜಮಾಯಿಸು. ಚೆನ್ನಾಯ್ತಾ ಇಲ್ಲ ಅಣ್ಣಂದ್ರನ್ನ ಕೇಳಿ ಹೇಳು. ಹಾಂ, ನೆಕ್ಸ್ಟ್ ಟೈಮಿಂದ ಸ್ವಲ್ಪ ಟೇಸ್ಟ್ ಚೇಂಜ್ ಮಾಡ್ತೀನಿ.
ಹ್ಞೂ
ಪಪ್ಪಿ ಎಂಟಿಗೆ ಒಂದು ಮಾತು, ನೀನೊಂದು ಪೀಸ್ ತಿನ್ನು ಅಂತ ಒಂದು ಮಾತು.
ನಾನು ಏನು ಇದು ಏನು ಮಾಡ್ಬೇಕಿದ?
ಏ ಅಪ್ಪಿ ಬೇಡ ಹೋಗು, ಆ ಕ್ಯಾಪ್ ಲೂಸ್ ಆಗೈತೆ, ಹಾಟ್ ಬಾಕ್ಸ್ ನೋಡ್ಕೊಂಡು ಇರೋ ಒಂದು ನಿಮಿಷ ಟೈಟ್ ಮಾಡ್ತೀನಿ. ಇದು ಪ್ಯಾಚ್ ಪ್ಯಾಚ್ ಐತೆ, ವಸ್ತು ಎಷ್ಟು ಅಂತ ವಿಚಾರಿಸು, ಎಷ್ಟು ಸಾವಿರ ಎಷ್ಟು ಕೆಜಿ ಅಂತ. ಅದಿರೋದೇ ಹಂಗೆ ಹೋಗು. ನೆಟ್ಟಗೆ ದಾರಿಲ್ಲ ಹೋಗಪ್ಪಿ, ಸೊಂದೆಗೊಂದು ಯಾಕೆ ಹೋಗ್ತೀಯಾ? ಭಾರ ಏನೈತೆ ಸಿಕ್ಕಾಪಟ್ಟೆ, ಆದ್ರೆ ಹಿಂಗೆ ಪ್ಯಾಚ್ ಪ್ಯಾಚ್ ಮಾಡಿರೋವು ಮುಂದೆ ಓಪನ್ ಗಿಪ್ಪನ್ ಆಗ್ಬಿಟ್ರೆ ತಗೊಂಡು ವೇಸ್ಟ್ ಆಗ್ತೈತಲ್ಲ, ಅದಕ್ಕೆ ಏನೋ ನಿಮ್ಮ ಅನಿಸಿಕೆನೋ ಹೇಳಿ ಫ್ರೆಂಡ್ಸ್, ತಗೊಳ್ಳೋದ ಬೇಡವಾ? ನಾವಿನ್ನೂ ಇದರಲ್ಲಿ ಚಿಕ್ಕೋರು, ನಮ್ಗೆ ಇದ್ರ ಬಗ್ಗೆ ಏನು ಗೊತ್ತಿಲ್ಲ.
A few inches later.
ತೊಳ್ಕೊಂತೀಯಾ?
ಅಪರೂಪಕ್ಕೆ ಏನೋ ನಿನ್ನ ಬಾಯಿಂದ ಒಂದು ಮಾತು ಬತ್ತೈತಲ್ಲ, ಏನು ಹಾಟ್ ಬಾಕ್ಸ ತೊಳ್ಕೊಡ್ತೀಯ ನೀನೇ?
ತೊಳ್ಕೊಂಡ್ಯಾ? ಹ್ಞೂ.
ಇಷ್ಟೊಂದು ಒಳ್ಳೆ ಬುದ್ಧಿ ಬರೋಕ್ಕೆ ಚಾನ್ಸೇ ಇಲ್ವಲ್ಲ. ಓಹೋ, ತಿಂದಿರೋದಕ್ಕೆ ನೀನೇ ತೊಳಿತೀನಿ ಅಂತಾರದ.
ಕೊರಿಯರ್ ಬರ್ಲಿಲ್ಲ?
ಯಾರು ಕೊರಿಯರೋನು ಬರ್ತಾರೆ, ನಾನು ತೊಳ್ಕೊತೀನಿ ಬಾ ಈ ಕಡೆ.
ಕೊರಿಯರ್. ಹ್ಞೂ ಹ್ಞೂ.
ಬಾ, ನೆನ್ನೆ ಒಂದು ಪ್ರಾಮಿಸ್ ಮಾಡಿದ್ದೆ, ನೆನಪು ಮಾಡ್ಕೊ.
ಏನ
ನೆನಪು ಮಾಡ್ಕೊ ಏನಂತ. ರಾತ್ರಿ ಒಂದು ಪ್ರಾಮಿಸ್ ಮಾಡಿದೆ, ನೆನಪು ಮಾಡ್ಕೊಪಿ. ನಾನೇನೋ ಒಂದು ಕೇಳಿದೆ,
ಏನು ಕೇಳಿದೆ?
ಏನೋ ಒಂದು ನೆನಪು ಮಾಡ್ಕೊ.
ಏನು ಹೇಳು?
ತಿನ್ನ ಐಟಮ್ ಅಪ್ಪಿ.
ಪಿಜ್ಜಾ.
ಸ್ವಲ್ಪ ದಿನ ಹೋದ್ರೆ ನನ್ನ ಮರ್ತು ಬಿಡ್ತೀಯ. ಏ ಗ್ಯಾಪ್ಸ್ಕೊಪ್ಪಿ, ಏನು ಕೇಳ್ದೆ ನಾನು?
ಏನು ಹೇಳ?
ರೊಟ್ಟಿ
ಊಟ ಕೇಳ್ತೀನಿ ನಾನು.
ಅಲ್ಲ, ನೀನು ಹೋಟ್ಲ ತಂದು ಕೊಡ್ತೀನಿ ಅಂದಲ್ಲ.
ಸರಿ ತಗೋತೀನಿ ರಂಗು.
ಯಾಕಂದರೆ ನಾನು ಅದೊಂದ್ಸಲ ಟೇಸ್ಟ್ ಮಾಡಿ ನಮ್ಮ ಫ್ರೆಂಡ್ಸ್ಗೆ ನಮ್ಮ ಸರ್ಪ್ರೈಸಾಗಿ ಮಾಡಬೇಕು ಅಂತಿದ್ದೀನಿ.
ಹೇ ತೊಳ್ಕೊಬಿಡ್ಲಿ.
ನಾನೇ ತೊಳ್ಕೊತೀನಿ ಬಿಡಪ್ಪ. ಓ, ಶುಂಠಿ ಒಂದು ಸ್ವಲ್ಪ ಮೆತ್ತ ಮೆತ್ತಗಾಗಿತ್ತು ಫ್ರೆಂಡ್ಸ್, ಅದಕ್ಕೆ ಇಟ್ಟಿದ್ದೀನಿ. ಮತ್ತು ಇದು ಹೆನ್ನ ಇದನ್ನು ಪುಡಿ ಮಾಡಿಕ್ಕೋಬೇಕು, ನನ್ನ ತಲೆಗೆ ಬೇಕಿವೆಲ್ಲ. ಬರ್ತಾರೆ ಹೋಗ್ತಾರೆ ಟಾಮ್, ಮನೆ ಹತ್ರ ಮಾತ್ರ ಇರಬೇಡ.
ನಿನ್ ಹತ್ರ ಇದ್ರೆ ಬ್ರೈನ್ಗೆ ಕೈ ಹಾಕ್ತೀಯ. ನಿನ್ ಹತ್ರ ಇರೋದಕ್ಕಿಂತ ಅಲ್ಲೆಲ್ಲಾದ್ರೂ ದೂರ ಇರೋದು ಬೆಸ್ಟ್. Bye bye.
Friends, ನಾನು ಏನು ರೊಟ್ಟಿ ಥರ ಕೇಳಿದೆ ಅಂದರೆ ಜೋಳದ ರೊಟ್ಟಿ ಫ್ರೆಂಡ್ಸ್. ಅಂದರೆ ನಾನು ಒಂದ್ಸಲ ತಿಂದಿಲ್ಲ, ನಮ್ಮ ಸಬ್ಸ್ಕ್ರೈಬರ್ ಕೇಳ್ತಾ ಇದ್ರು ಜೋಳದ ರೊಟ್ಟಿ ಮಾಡ್ರಿ ಅಂತ. ಒಂದ್ಸಲ ತಿಂದು ನೋಡ್ಬಿಟ್ಟು ಹೆಂಗೆ ಬರ್ತಿದೆ, ಏನು ಹೆಂಗೆ ಆಳ್ದ, ಅದು ಎಷ್ಟು ತೆಳ್ಳಗೆ ಮಾಡ್ತಾರೆ ಅಂತೆಲ್ಲ ನೋಡಿಕೊಂಡು ಆಮೇಲೆ ಹಿಟ್ಟು ಗಿಟ್ಟು ಈ ಕಡೆ ಎಲ್ಲ ಸಿಕ್ಕಿದ್ರೆ ತರಿಸಿ ಮಾಡೋಣ, ಟ್ರೈ ಮಾಡೋಣ ಅಂತ ಅನ್ಕೊಂಡ್ರೆ ಅಂಗ್ಲಿ ಖಾಲಿ ಆಗ್ಬಿಟ್ಟೈತಂತೆ. ಜೋಳದ ಹಿಟ್ಟಕ್ಕೂ ನನಗೂ ಋಣನೂ ಬಂದ ಇಲ್ಲ ಅನ್ನಿಸ್ತಿದೆ. ನೋಡೋಣ ಫ್ರೆಂಡ್ಸ್, ಎಲ್ಲಿ ಸಿಗ್ತೈತೆ ಅನ್ನೋದು ಒಂದು ಸಣ್ಣ ಐಡಿಯಾನೂ ಸಹ ಇಲ್ಲ ನಮಗೆ. ಈ ಕಡೆ ಸಿಗೋ ಡೌಟೆ, ನೋಡೋಣ. See friends, how is possible? I can't believe this. ಹಿಂಗೆಲ್ಲ ಹೆಂಗೆ ಫ್ರೆಂಡ್ಸ್ ಇದು? ಒಂದು ರೂಪಕ್ಕೆ ಒಂದು ಗುರಾಯಿಸ್ಕೊಂಡು ನೋಡ್ಕೊಳ್ತಿದ್ದಾವೆ.
ಡೈಲಿ ಹಿಂಗೆ ಇರ್ತವೆ ಇವು. ಗಂಡ ಹೆಂಡತಿ ಅಂದರೆ ಕ್ಲೋಸ್ ಆಗಿರಬೇಕು. ಇಷ್ಟು ಪಬ್ಲಿಕಲ್ಲಿ ಇಷ್ಟು ಕ್ಲೋಸ್ ಆಗಿರೋದು ನನಗೆ ಇಷ್ಟ ಆಗಲ್ಲ ಫ್ರೆಂಡ್ಸ್. ಯಾಕಂದ್ರೆ ನಾನು ಶಿವ ಹಂಗಿದ್ದಿದ್ರೆ ನಾನು ಸುಮ್ಮನಿರ್ತಾ ಇದ್ದೆ. ನನ್ನ ಹೊಟ್ಟೆ ಉರ್ಸ್ತಾ ಬಿದ್ದಾವೆ ನೋಡಿ, ನಾ ಗಂಡ ಹೆಂಡತಿ ಹೆಂಗಿದ್ದೀವಿ, ನೀವು ಇದ್ದೀರಾ ಅಂತ.
ನೀನ್ ನೋಡಿ ಹೊಟ್ಟೆ ಉರ್ಕೊಳ್ಳಿ ಅಂದ್ಬಿಟ್ಟೆ ನಿನ್ ಮುಂದೆ ನಾವ್ ಈ ತರ ಇರೋದು. ಹೆಂಗೆ ನಮ್ ಪ್ಲಾನು?
ಈ ಜೋಡಿನ ನಾನೀಗ ಹಾಳು ಮಾಡಲೇಬೇಕು. ನನ್ನಲ್ಲಿರೋ ವಜ್ರಮುನಿ ಎತ್ತೆಚ್ಕೋತಾವ್ರೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಶಶ ಅಟ್ಯಾಕ್ ಮಾಡೋ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದಾವೆ. ಹಂಗಾದ್ರೆ ಅದು ತಕ್ಷಣ ತಿರ್ಗೈತಲ್ಲ, ಅದು ಗಂಡದು. ಎಸ್ ಎಸ್ ಕಪ್ಪಗಿರೋದು ಗಂಡದು, ಅದು ಗಂಡದು. ಅದು ಓ ಲವರ್ಸ್ನ ಕೆಣಕಕ್ಕೆ ಹೋಗ್ಬಾರ್ದು ಫ್ರೆಂಡ್ಸ್, ಕೆಣಕಕ್ಕೆ ಹೋಗ್ಬಾರ್ದು. ಇದ್ರೊಳಗೆ ಮುಚ್ಚಿಕೊಂಡೈತೆ. ನನ್ನ ಫೇವ್ರೆಟ್ ಬರ್ಡ್ಸ್ ಇದು. ಇದು ಹೆಂಗೆ ಪೇಂಟ್ ಮಾಡಿದೆ ಅಂತಲೇ ನನ್ಗೆ ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ಈಗ ಹೊಸ್ದಾಗಿ ಮಾಡೋಕ್ಕೆ ಕುತ್ಕೊಂಡ್ರೆ ಹೆಂಗೆ ಮಾಡಿದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಎಷ್ಟು ಚೆನ್ನಾಗೈತಲ್ಲ ಕ್ಯೂಟಾಗಿ. ಕೊನೆಗೂ ನಮ್ಮ ಮನೆಗೆ ಹೊಸ್ಲು ಭಾಗ್ಯ ಬಂತಾ?
ಆಯ್ತಾ?
ಯಾಕೆ ಅರ್ಧ ಹೊಸ್ಲು ಹಂಗಾಗ್ಬಿಟ್ಟಿತ್ತಪ್ಪಿ?
ತುಂಬ ಇರ್ಬೇಕಲ್ವೇ?
ಅದೇ
ತುಂಬ ಇಲ್ಲ, ಅಷ್ಟೇ ಪೀಸ್ ಇರೋದು.
ಅಷ್ಟೇನಾ?
ಮರ್ತೋದು
ಮರದೇ ಬೇಕು, ಅರ್ಶಿನ ಕುಂಕುಮ ಎಲ್ಲ ಅಂಟ್ಕೋತೈತೆ.
ಇಲ್ಲ, ಮಳೆ ಇದಾರಪ್ಪ.
ಓ ಶೆಟ್, ಹೊಸ್ಲು ಕೊನೆದಾಗ ಆಗ್ತೈತೆ ಫ್ರೆಂಡ್ಸ್. ಅದ್ರ ಅರ್ಧ ಡ್ಯಾಮೇಜ್ ಆಗ್ಬಿಟ್ಟೈತೆ ಕಾಲ್ಭಾಗ ಅಲ್ಲೆಲ್ಲೋ. ನೀಟಾಗಿರೋದು ಬೇಕಪ್ಪಿ.
ಬರ್ತಚ್ಚು
ಬಾಗ್ಲು ಹಚ್ಬೇಕಾ? ಶಿವಣ್ಣಗೆ ಏನೋ ಅಭ್ಯಾಸ ಇಲ್ಲ ಅಂತ ಇದ್ರಲ್ಲ, ನೋಡಿ ಫ್ರೆಂಡ್ಸ್, ನೋಡಿ ಝೂಮಲ್ಲಿ ನೋಡಿ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಏನದು?
ಬಾಂಬೆ
ಯಾಕೆ ಬಾಂಬೆ ತಗೊಂಡೆ? ಬಾಂಬೆಗೆ ನೀನು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಬಾಂಬೆನೇ ನಿನ್ನ ಹತ್ರಕ್ಕೆ ತಗೊಂಬಂದ?
ದಾವ್ಗೆ.
ದಾವು ಅಂದರೆ ಬಾಯಾರ್ಕೆಗೆ ಇದನ್ನು ತಿಂತಾರಾ?
ಹ್ಞೂ ಹಾಂ,
ಹಂಗಾರೆ ನೀರೇ ಬೇಡ ನಮಗೆ, ಕಾವೇರಿನ ಬ್ಯಾನ್ ಮಾಡೋಣ.
ಸಕ್ಕರೆ ಬೆಲ್ಲ.
ಚಿಕ್ಕ ವಯಸ್ಸಲ್ಲಿ ಇದನ್ನು ಒಂದು ಸಲ ತಿಂದಿದ್ದಕ್ಕೆ ನಮ್ಮ ಮನೇಲಿ ಪರ್ಕೆ ಹೆಂಗೆ ಬಿದ್ದೋ ಗೊತ್ತಾ ಫ್ರೆಂಡ್ಸ್.
ಹ್ಞೂ.
ಈಗ ಟೈಮ್ ಬಂದು 7:30 ಆಗ್ತಾ ಬಂತು. ಈಗ ಇದು ದೇವ್ರ ಗುಡಿ ಎಲ್ಲ ಕ್ಲೀನ್ ಮಾಡ್ಕೋಬೇಕಲ್ಲ ನಾಳೆ ಶುಕ್ರವಾರ ಪೂಜೆಗೆ. ಮೊದಲೆಲ್ಲ ವಾರ ವಾರ ಗುರುವಾರ ಗುರುವಾರ ಕ್ಲೀನ್ ಮಾಡ್ಕೊಳ್ತಿದ್ದೆ ಫ್ರೆಂಡ್ಸ್. ಈಗ 15 ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನೀವೇ ಕೊಟ್ಟಿರೋ ಟಿಪ್ಪು. ಜಾಸ್ತಿ ಗಲೀಜು ಆಗಲ್ವಲ್ಲ, ಏನಕ್ಕೆ ವಾರ ವಾರ ಕ್ಲೀನ್ ಮಾಡ್ಕೊಳ್ಳೋದು, ಮತ್ತೆ ಸಾಮಾನುಗಳು ಸಮದೋಗ್ತಾವೆ ದೇವ್ರ ಸಾಮಾನು ಅಂದ್ಬಿಟ್ಟು ನಾನು ಈ ಟಿಪ್ನ ಫಾಲೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಕ್ಯಾರೆಟ್ ಆಯಿಲು ಬೀಟ್ರೋಟ್ ಆಯಿಲ್ ಮಾಡಿದ್ನಲ್ಲ, carrot beetroot oil mixed oil ಹೆಂಗೆ ವರ್ಕ್ ಆಗ್ತೈತೆ ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್, ಹಿಂಗೆ ವರ್ಕ್ ಆಗ್ತೈತೆ, ಚೆನ್ನಾಗಿ ಅನಿಸ್ತೈತೆ. ನೀನೇನಪ್ಪ ಕಬಾಬಲ್ಲಿ ಅಡ್ಡಿ ಥರ
ಈ ಕರಾ ಫಿಗರ್ನೆಲ್ಲೋ ನೋಡಿದೀನಲ್ಲ.
ಈ ನಡುವೆ ಡ್ಯಾನ್ಸ್ಗಳು ಬೇರೆ ಮಾಡ್ತಾ ಇದೀವಿ. 1 ಕೋಟಿ ಕೊಡ್ತೀನಿ ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ಬಿಟ್ಟು ಡ್ಯಾನ್ಸ್ ಕಲ್ತ್ಕೊಂಡು ಡ್ಯಾನ್ಸ್ ಮಾಡಪ್ಪಿ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಎಲ್ಲರ ದೊರಡೆ ಮಾಡಿ ಅದ್ರ ಕೊಡ್ತೀನಿ. ಈ ಸ್ಟೆಪ್ಗಳು ನನ್ನ ಕೈಲಿ ನೋಡೋಕ್ಕಾಗಲ್ಲ ಫ್ರೆಂಡ್ಸ್. ರೀಲ್ಸ್ ಮಾಡೋಣ ಬಾ ಅಂದ್ರೆ ಮಾತ್ರ ಬರಲ್ಲ. ಕಳಶ 6 ಗಂಟೆ ಮೇಲೆ ಎತ್ತು ಬಾರ್ದು ಅಂದ್ರಲ್ಲ ಫ್ರೆಂಡ್ಸ್, ಅದಕ್ಕೆ 5:30ಗೆ ಬಿಚ್ಚಿಟ್ಟಿದ್ದೀನಿ.
ಈಗ ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕು ನೀಟಾಗಿ. ಎಷ್ಟು ಒಂದೆರಡು ಅವರ್ ಟೈಮ್ ತಗೋತಿದೆ. 10 ಗಂಟೆ ರಾತ್ರಿ ಪೂಜೆ ಮಾಡೋದಂದರೆ ತುಂಬ ಕಷ್ಟ ಫ್ರೆಂಡ್ಸ್. ಅಡುಗೆ ಏನೂ ಮಾಡ್ಕೊಳ್ತಾ ಇಲ್ಲ ಫ್ರೆಂಡ್ಸ್. ಹಾಲು ಸಾರು ಮುದ್ದೆ ಐತಲ್ಲ, ಅದನ್ನೇ ತಿನ್ನಿಸ್ತಾ ಇದ್ದೀನಿ ಶಿವಾಗೆ. ಯಾಕಂದ್ರೆ ಅನ್ನ ಮಾಡ್ಕೊಳ್ಳೋಣ ಅಂದ್ರೆ ಅಕ್ಕಿ ಖಾಲಿ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಬರೀ 1 kg ಮಾತ್ರ ಐತೆ, ರೇಷನ್ ಅಕ್ಕಿನೇ ಸಿಗ್ತಾ ಇಲ್ಲ. ಮೊನ್ನೆ ಊರಿಗೆ ಹೋಗಿತ್ತಲ್ಲ ತಗೊಬರಕ್ಕೆ, ನಾವು ತುಂಬ ದಿನ ಆಗಿತ್ತು, ಒಂದು 6 ತಿಂಗಳಾಗಿತ್ತು ರೇಷನ್ ಅಕ್ಕಿ ಎತ್ಕೊಬಂದು. ಮೋಸ್ಟ್ಲಿ ನಾವಿಲ್ಲೇ ತಗೊಳ್ತಾ ಇದೀವಿ ಅಂದ್ಬಿಟ್ಟು ಅವ್ರು ಸೇಲ್ ಮಾಡ್ಬಿಟ್ಟವ್ರೆ. ಈಗ ನಮಗೆ ಇಲ್ದಂಗಾಯ್ತು, ನಾವು ಹುಡುಕ್ತಾ ಇದೀವಿ. ಸೋನಾ ಮೊಸರಕ್ಕೆ ಅಭ್ಯಾಸ ಇಲ್ಲ ಫ್ರೆಂಡ್ಸ್, ಅದು ಜಾಸ್ತಿ ಅದು ತಗೊಂಡ್ರೆ ಜಾಸ್ತಿ ತಿಂತೀವಿ ನಾವು, ಹೊಟ್ಟೆ ತುಂಬಲ್ಲ. ಅದಕ್ಕೋಸ್ಕರ ಅದು ಅಷ್ಟೊಂದು ಒದಗಲ್ಲ ಬೇರೆ. ಈ ಥರ ಫ್ರೆಂಡ್ಸ್ ನನ್ನ ಭಾಷೆ ಏನೋ ಒಂದು ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್.
ಮೊದಲು ನಾನು ದೇವ್ರ ಫೋಟೋಗೆ ಹಾಕಿರೋ ಹೂವನ್ನೆಲ್ಲ ಸೈಡಿಗೆ ತೆಗೆದಿಟ್ಕೊಬಿಡ್ತೀನಿ. ಆಮೇಲೆ ದೇವ್ರ ಸಾಮಾನೆಲ್ಲ ಇಳಿಸ್ಕೊಂಡು ದೇವ್ರ ಫೋಟೋ ಎಲ್ಲ ಕೆಳಗಡೆ ನೀಟಾಗಿ ಒರೆಸಿ ಇಟ್ಕೋತಾ ಇದ್ದೀನಿ ಫ್ರೆಂಡ್ಸ್. ದೇವ್ರ ಗೂಡು ಕೆಳಗಡೆ ಜಾಗ ಐತಲ್ಲ, ಅಲ್ಲಿ ಒರೆಸ್ಬಿಟ್ಟು ಇವೆಲ್ಲ ಇಳಿಸಿ ಇಟ್ಕೋತಾ ಇದ್ದೀನಿ. ಆಮೇಲೆ ಧೂಳೆಲ್ಲ ಒಂದು ಕಡೆಯಿಂದ ನೀಟಾಗಿ ಗೂಡಿಸ್ಕೊಂಡು ಆಮೇಲೆ ನೀರಿಗೆ ಉಪ್ಪು ಅರಿಶಿನ ಹಾಕ್ಕೊಂಡು ಒರೆಸ್ಕೊಳ್ತೀನಿ. ಗಂಜಲ ಇದ್ದರೆ ಒಂದೊಂದ್ಸಲ ಅದರಲ್ಲೂ ಒರೆಸ್ಕೊಳ್ತೀನಿ. ಹಸು ಗಂಜಲ ಫ್ರೀಯಾಗಿ ಕೊಡ್ತಾ ಇದ್ರು ಶಿವ ಹೋಗಿ ಇಸ್ಕೊ ಬರ್ತಾ ಇಲ್ಲ, ಬೇಡ ಬೇಡ ಅಂತ ಕಂಜೂಸ್ತನ ಮಾಡ್ತೈತೆ. ಅದಕ್ಕೇನಾರು ದುಡ್ಡು ಕೊಟ್ಟು ತಗೋಬೇಕಂದಿದ್ರೆ ಇನ್ನೆಷ್ಟು ಕಂಜೂಸ್ತನ ಮಾಡ್ತೈತೋ ಏನೋ. ಆ ಟೈಮು ಬಂದೇ ಬಿಡ್ತು. ಅವು ಸಹ ಆನ್ಲೈನಲ್ಲಿ ಸಿಗ್ತೈತೆ. ದೇವ್ರ ಗುಡ್ನ ನಾನು 15 ದಿನಕ್ಕೊಂದ್ಸಲನೇ ಈ ಥರ ಕ್ಲೀನ್ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಜೋಡಿಸ್ಕೊಳ್ತೀನಿ. ಮತ್ತು ವಾರ ವಾರನೂ ಅಷ್ಟೇ, ಹಿಂದಿನ ದಿನ ನೈಟು ಪೂಜೆ ಏನಿರ್ತೈತೆ ಅವತ್ತು ಹಿಂದಿನ ದಿನ ನೈಟು ಈ ಥರ ಬಟ್ಟೆನಲ್ಲಿ ಒರೆಸ್ಕೊಂಡು ದೇವ್ರ ಗೂಡು ಮಾತ್ರ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊತೀನಿ. ಧೂಳು ಕೂತ್ಕೊಂಡಿರ್ತೈತಲ್ಲ ಹಂಗಾಗಿ. ಮೊದಲು ನಮ್ಮ ಮನೆ ಹತ್ರ ಹಾಲಲ್ಲಿತ್ತಲ್ಲ ದೇವ್ರ ಗೂಡು, ಆವಾಗಿಂತ ಇವಾಗ ಹೋಲಿಸಿದ್ರೆ ಇಲ್ಲಿ ಧೂಳು ಕಮ್ಮಿ ಕೂತ್ಕೊಳ್ತೈತೆ ಅನ್ನಿಸ್ತೈತೆ. ಅಂದರೆ ಅಲ್ಲಿ ಬಾಗ್ಲ ಹತ್ರ ಇರ್ತೈತು, ಧೂಳು ಜಾಸ್ತಿ ಬಂದು ಕೂತ್ಕೊಳ್ತೈತೆ ಅನಿಸ್ತೈತೆ. ಅದಕ್ಕೆ ಧೂಳೇ ಆಗಲ್ಲ, ಖುಷಿ ಆಗ್ತೈತೆ ನನಗೆ. ಈ ಮೂಲೆಗೆ ದೇವ್ರ ಗೂಡು ಇಟ್ಟಾಗಿಂದ ಒಂಥರ ಪಾಸಿಟಿವ್ ಎನರ್ಜಿ ನನಗೆ. ಮನೆಯಲ್ಲೂ ಅಷ್ಟೇ ಒಂಥರ ಒಳ್ಳೇದು ಅನ್ನಿಸ್ತೈತೆ, ಎಲ್ಲದರಲ್ಲೂ ಒಳ್ಳೇದಾಗೈತೆ ಅಂತ ಅನ್ನಿಸ್ತೈತೆ, ಖುಷಿ ಆಯಿತು. ಮತ್ತು ಆರಾಮಾಗಿ ಕುತ್ಕೊಂಡು ನಿಂತ್ಕೊಂಡು ಪೂಜೆ ಮಾಡ್ಕೋಬೋದು. ಹಾಲಲ್ಲಿ ಇರ್ಬೇಕಾದ್ರೆ ಚೇರ್ ಮೇಲೆ ಹತ್ತಿ ಪೂಜೆ ಮಾಡೋಷ್ಟರಲ್ಲಿ ಸುಸ್ತಾಗ್ಬಿಡ್ತಾಯಿತ್ತು, ದೇವ್ರಿಗೆ ಭಕ್ತಿಯಿಂದ ಬೇಡ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಆ ಥರ ಹತ್ರವಾಗಿ ಮಾಡ್ಕೊಂಡು ಇಳಿದು ಬಿಡ್ತಾ ಇದ್ದೆ. ಈಗಂತೂ ದೇವ್ರಿಗೆ ಬೋರ್ ಆಗೋವರೆಗೂ ಬೇಡ್ಕೋಬೋದು. ಮತ್ತು ನಮ್ಮ ದೇವ್ರ ಗೂಡನ್ನ ಆಗಾಗ ಕಮೆಂಟಲ್ಲಿ ಕೇಳ್ತಾನೆ ಇರ್ತೀರಾ, ಎಲ್ಲಿ ತಗೊಂಡಿದ್ದು, ಎಷ್ಟು, ಏನು ಎತ್ತ ಅಂತ. ಅದೇ ಫ್ರೆಂಡ್ಸ್, ಚೇರ್ಗಳು ಹಾಸಿಗೆಗಳು ಎಲ್ಲ ಸಿಗ್ತಾವಲ್ಲ, ಫರ್ನಿಚರ್ ಅಂಗಡಿ, ಅದೇನಂತಾರ ಗೊತ್ತಿಲ್ಲ ಅದ್ರ ಹೆಸರು, ಅಲ್ಲಿ ತಗೊಂಡಿದ್ದು. ಚಿಕ್ಕ ಅಂಗಡಿನೇ ಅದು. ತಗೊಂಡು 5-6 ವರ್ಷ ಆಗ್ತಾ ಬಂತು, ಈಗಲೂ ಹೊಸ್ದಿದ್ದಂಗೆ ಐತಲ್ಲ. ನಾವು ಹೆಂಗೆ ನೋಡ್ಕೊಳ್ತೀವಿ ಹಂಗಿರ್ತವೆ ಫ್ರೆಂಡ್ಸ್ ಯಾವುದೇ ವಸ್ತು ಆದ್ರೂ. ಇದಕ್ಕೆ ನೀರು ಸೋಗಿಸ್ಬಾರ್ದು, ಯಾವ್ದು ಬಟ್ಟೆ ಮಾಡಿ ಒರೆಸ್ಕೊಂಡ್ರೆ ಕಡಿಮೆ ಒಂದು 20 ವರ್ಷ ಆದರೂ ಬಳಸ್ಬೋದು.
ಫ್ರೆಂಡ್ಸ್, ನಾನು ದೇವ್ರಿಗೆ ಅರ್ಶಿನ ಕುಂಕುಮ ಇಡ್ತೀನಲ್ಲ, ಗಂಧನೂ ಇಡ್ತೀನಲ್ಲ, ಅವಾಗ ಕೇಳಿದ್ರಿ ನೀವು ಯಾವ ಗಂಧ ಅಂತ. ನಾನು ಇದೇ ಬೇಕು ಅಂತ ತಗೊಳ್ಳಲ್ಲ ಫ್ರೆಂಡ್ಸ್, ಯಾವುದು ಅಂಗಡಿಲಿ ಕೇಳ್ತೀನೋ ಆ ಹುಡುಗಿ ಯಾವ್ದು ಕೊಡ್ತಾರೋ ಅದನ್ನು ತಗೊಬಂತೀನಿ ಫ್ರೆಂಡ್ಸ್ ಅಷ್ಟೇ. ಗಂಧ ಅಂದರೆ ಎಲ್ಲ ಒಂದೇ ಅಲ್ಲ, ಅದಕ್ಕೋಸ್ಕರ. ಆಚೆ ಅಂತೂ ತೊಳೆಯೋಕ್ಕಾಗಲ್ಲ ದೇವ್ರ ಸಾಮಾನು. ಅದಕ್ಕೆ ಈ ಥರ 2 ಬಕೆಟಲ್ಲಿ ನೀರು ತಗೋಬೇಕು. ಬಕೆಟಲ್ಲ ಇದು ಬಾಕ್ಸು, ಇದ್ರಲ್ಲಿ ಒಂದ್ಸಲ ತೊಳ್ಕೊಂಡು ಇದ್ರಲ್ಲಿ ಒಂದ್ಸಲ ತೊಳ್ಕೊಂಡ್ರೆ ಕ್ಲೀನ್ ಆಗ್ಬಿಡ್ತೈತೆ. ದೇವ್ರ ಮನೆಯೇ ಬೆಸ್ಟು ದೇವ್ರ ಸಾಮಾನು ತೊಳೆಯಕ್ಕೆ ಇಲ್ಲೇ ಕೂತಿದ್ದೀನಿ. ದೇವ್ರುಗಳೆಲ್ಲ ನನ್ನ ಹಿಂದೆ ಇದೆ. ನಿಜ ಫ್ರೆಂಡ್ಸ್, ದೇವ್ರುಗಳೆಲ್ಲ ನಮ್ಮ ಹಿಂದೆ ಇರ್ತಾರೆ ಯಾವಾಗಲೂ ಅನ್ನೋದಕ್ಕಿದೆ ಸಾಕ್ಷಿ. ನನ್ನ ಹಿಂದೆ ದೇವರಿದ್ದಾರೆ. ನಾನು ಸಬೀನ, ಹುಣಸೆಹಣ್ಣು, ತೆಂಗಿನ ನಾರು ಇವುಗಳ ತೊಳಿತಾ ಇದ್ದೀನಿ ಫ್ರೆಂಡ್ಸ್.
ಕೈ ಸಿಕ್ಕಾಪಟ್ಟೆ ನೋವ್ತಿದೆ ಫ್ರೆಂಡ್ಸ್, ಇದು ಪ್ಲಾಸ್ಟರ್ ಹಾಕಿರೋ ಹತ್ರ. ಕಷ್ಟಪಟ್ಟು ಪಾತ್ರೆ ತೊಳಿತಿದ್ದೀನಿ, ಅದಕ್ಕಾದ್ರೂ ದೇವ್ರು ನನಗೆ ಬೇಗ ವರ ಕೊಡಲಿ. ಏನು ಈಗ ತಾನೇ ಸ್ಟಾರ್ಟ್ ಮಾಡಿದೆ ಪಾತ್ರೆ ತೊಳೆಯೋಕ್ಕೆ, ಅಷ್ಟು ಬೇಗ ಇಷ್ಟೆಲ್ಲ ತೊಳೆದು ಫೋಟೋ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ನಾ ಅಂತ ಅನ್ಕೊಂಡ್ರೆ ಫ್ರೆಂಡ್ಸ್, 2 ಅವರ್ ಟೈಮ್ ತಗೊಂತು ಫ್ರೆಂಡ್ಸ್. ತೊಳೆದು ಬಟ್ಟೆನಲ್ಲೆಲ್ಲ ಒರೆಸಿ ಈ ಥರ ಒಂದು ಕಾಟನ್ ಬಟ್ಟೆ ಮೇಲೆ ಹಾರಿಸಿಕ್ಕಿದ್ದೆ. ಕಾಟನ್ ಬಟ್ಟೆ ಎಲ್ಲ ನಂದು ವೇಲೆ, ಅದು ದೇವ್ರಿಗಂತಾನೆ ಸಪ್ರೇಟಾಗಿ ಇಟ್ಕೊಂಡಿದ್ದು. ಆಮೇಲೆ ಗಂಧದಲ್ಲಿ ಈ ಥರ ಎಲ್ಲ ಇಟ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಂಡೆ. ಪ್ರತಿಯೊಂದು ದೇವ್ರ ಸಾಮಾನಿಗೂ ಈ ಥರ ಇಟ್ಕೊಳ್ತೀನಿ ನಾನು. ನನಗೊಂಥರ ಖುಷಿ ಇದೆಲ್ಲ ರೆಡಿ ಮಾಡಿ ಇಟ್ಕೊಳ್ಳೋದೆಲ್ಲ. ಡೈಲಿ ಮಾಡೋಕ್ಕಂದ್ರೆ ಕಷ್ಟ ಆಗ್ತೈತೆ, 15 ದಿನಕ್ಕೆ ಒಂದ್ಸಲ ಎಲ್ಲ ಮಾಡ್ಕೊಬಿಡ್ತೀನಿ. ಅದಕ್ಕೆ ಬೆಳಗಿನ ಜಾವ ಇದೆಲ್ಲ ಎತ್ತಾಕೊಂಡು ಕೂತ್ಕೊಂಡ್ರೆ ಪೂಜೆ ಮಾಡೋಷ್ಟ್ರಲ್ಲಿ ಸಂಜೆನೇ ಆಗೋಗ್ತೈತೆ, ಇವೆಲ್ಲ ಅಷ್ಟು ಟೈಮ್ ತಗೊಳ್ತೈತೆ. ಅದಕ್ಕೆ ಯಾವಾಗ ಪೂಜೆ ಇರ್ತೈತೋ ಅವತ್ತಿನ ಹಿಂದಿನ ದಿನ ಗುರುವಾರ, ಭಾನುವಾರ ಈ ಥರ ಮಾಡಿಟ್ಕೊಬಿಡ್ತೀನಿ. ಮತ್ತು ಹಬ್ಬಗಳೇನಾರ ಬಿತ್ತು ಅಂದರೆ ಅವತ್ತಿನ ದಿನ ಹಿಂದಿನ ದಿನ ನೈಟು ಎಲ್ಲ ರೆಡಿ ಮಾಡಿ ಇಟ್ಕೊಬಿಡೋದು. ದೇವ್ರಗುಡ್ಗೂ ಸಹ ನಾನು ಸ್ವಸ್ತಿಕ್ ಗುರುತು, ಓಮು ಎಲ್ಲ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರದ ಪುಟ್ಟ ಪುಟ್ಟ ದೇವ್ರುಗಳಿಗೆ ಡೆಕೋರೇಷನ್ ಮಾಡೋದಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದು ನಮ್ಮ ಪುಟ್ಟ ಲಕ್ಷ್ಮೀದೇವಿ, ಇವ್ರಿಗೆ ಡೆಕೋರೇಷನ್ ಮಾಡೋದಂದರೆ ಸಿಕ್ಕಾಪಟ್ಟೆನೇ ಇಷ್ಟ. ಕಾಮಾಕ್ಷಿ ದೀಪ ತಗೊಂಡಾಗಿಂದ ಕೇಳ್ತಾಯಿದ್ರಿ ಯಾವಾಗ ಹಚ್ತೀರಾ ಯಾವಾಗ ಹಚ್ತೀರಾ ಅಂತ. ಮಾಘ ಮಾಸದಲ್ಲಿ ಹಚ್ಚಿದ್ರೆ ಒಳ್ಳೇದು ಅಂತ ಹೇಳಿದ್ರು ನಮ್ಮ ಒಬ್ರು ಸಬ್ಸ್ಕ್ರೈಬರು. ಕಾಯ್ತಾ ಇದ್ದೀನಿ ಆ ಮಾಸ ಯಾವಾಗ ಏನು ಅಂತ ನೋಡಿಕೊಂಡು ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಅವೆಲ್ಲ ಪೂಜೆಗಳು ಮಾಡ್ಬೇಕು ನಾನು, ನನಗಿಷ್ಟ. ಈ ವರ್ಷದಿಂದನೇ ನಾನು ಸ್ವಲ್ಪ ಪೂಜೆಗಳು ಅವೆಲ್ಲ ಕಮ್ಮಿ ಮಾಡಿರೋದು. ಮೊದಲು ಉಪ್ಪಿನ ದೀಪ ಹಚ್ತಾ ಇದ್ದೆ, ಒಂದಿಷ್ಟು ವಾರ ಶನಿವಾರ ಆಂಜನೇಯನಿಗೆ ಅಂತ ಹರಕೆ ಮಾಡ್ಕೊಂಡು ಒಂದಷ್ಟು ಪೂಜೆಗಳು ಮಾಡ್ತಾ ಇದ್ದೆ. ಎಲ್ಲ ಮಿಸ್ ಮಾಡಿಬಿಟ್ಟಿದ್ದೀನಿ. ಆರೋಗ್ಯ ಸಮಸ್ಯೆ ಫ್ರೆಂಡ್ಸ್. ಮೊದಲು 4 ಗಂಟೆ ರಾತ್ರಿಗೆ ಎದ್ದು ತಲೆ ಸ್ನಾನ ಮಾಡಿದ್ರು ನನಗೆ ಏನೂ ಆಗ್ತಾ ಇರಲಿಲ್ಲ. ಈಗ 4 ಗಂಟೆ ರಾತ್ರಿ ಎದ್ದು ಆಚೆ ಬಂದ್ರೆ ಕೈ ಕಾಲೆಲ್ಲ ಫ್ರೀಸ್ ಆಗಿಬಿಡ್ತೈತೆ. ಬರ್ತಾ ಬರ್ತಾ ವಯಸ್ಸಾಗ್ತಾ ಆಗ್ತಾ ಆಗ್ತಾ ಕಾಯಿಲೆಗಳು ಗೊತ್ತಾಗ್ತೈತೆ, ವಯಸ್ಸಿದ್ದಾಗ ಏನೂ ಗೊತ್ತಾಗಲ್ಲ. ಈ ಥರ ಫೋಟೋಗಳೆಲ್ಲ ರೆಡಿ ಮಾಡಿಟ್ಬಿಟ್ಟು ಈ ಪಾರ್ಟಿಗೆ ಬರೋಷ್ಟರಲ್ಲಿ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಈ ಥರ ತೆಂಗಿನಕಾಯಿಗೆ ಅಲಂಕಾರ ಮಾಡಬೇಕು ಅಂದರೆ ಫುಲ್ ಖುಷಿ. ಮೊದಲು ಗಂಧ ಹಚ್ಚಿ ಅದ್ರ ಮೇಲೆ ಅರ್ಶಿನ ಇಟ್ಕೊಂಡು, ಇದು ಮೊದಲನೇ ಸಲ ಈ ಲಕ್ಷ್ಮೀದೇವಿಗೆ ಸ್ವಸ್ತಿಕ್ ಗುರ್ತಾಕೋಣ, ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ ಅಂತ ಅಂದ್ಕೊಂಡೆ. ಆಮೇಲೆ ಇದ್ರಲ್ಲಿ ಕಷ್ಟ ಆಗ್ತಾಯಿತ್ತು ಫ್ರೆಂಡ್ಸ್. ಅಂದರೆ ತೆಂಗಿನಕಾಯಿ ನಾನು ಜುಂಜೆಲ್ಲ ನೀಟಾಗಿ ತೆಗ್ದಿಲ್ಲ, ಡ್ರೈ ಆಗಿಬಿಡ್ತೈತೆ, ಮೊಳಕೆ ಬರಬೇಕು ಅಂತ ಈ ಥರ ಮಾಡಿದ್ದು. ನೀಟಾಗಿ ತೆಂಗಿನಕಾಯಿ ಸುಲ್ಕೊಂಡು ಅದ್ರ ಮೇಲೆ ಜುಂಜೆಲ್ಲ ನೀಟಾಗಿ ತೆಗೆದ್ಬಿಟ್ಟು ಈ ಥರ ಅಲಂಕಾರ ಮಾಡಿಕೊಂಡ್ರೆ ನೀಟಾಗಿ ಅಂಟ್ಕೊಳ್ತೈತೆ ಅರ್ಶಿನ ಕುಂಕುಮ ಎಲ್ಲ. ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡು, ಮತ್ತು ನಮ್ಮ ದೇವ್ರ ತಾಳಿನ ಕೇಳ್ತಾಯಿದ್ರಿ ಇದು ಚಿನ್ನದ ಅಂತ. ಅಷ್ಟು ಸಾವುಕಾರಲ್ಲ ಫ್ರೆಂಡ್ಸ್, ಹಿತ್ತಾಳೆದೆ ಅದು, ಕರಿಮಣಿ ಪೋಣಿಸ್ಬೇಕು. ನಾನು ಯಾವಾಗಲೇ ದೇವ್ರಿಗೆ ಫೋಟೋ ಈ ಥರ ಎಲ್ಲ ರೆಡಿ ಮಾಡಬೇಕಾದ್ರೆ ಶಿವದ ಮೊಬೈಲ್ ಇಸ್ಕೊಂಡು ದೇವದ ಫಿಲಮ್ ನೋಡಿಕೊಂಡು ದೇವ್ರ ಸಾಮಾನು ರೆಡಿ ಮಾಡ್ತೀನಿ. ಈ ಥರ ಇರ್ತೈತೆ ಫ್ರೆಂಡ್ಸ್ ನಂದು. ಅಲಂಕಾರ ಎಲ್ಲ ಆದಮೇಲೆ ಈ ಥರ ಇಟ್ಟೆ. ತೆಂಗಿನಕಾಯಿ ಕಲಶಕ್ಕೆ ಮಾವಿನೆಲೆ ಕಿತ್ಕೊಂಡಿರಲಿಲ್ಲ, ಅದಕ್ಕೆ ಈ ಥರ ಅಡ್ಡ ಅದ್ರ ಮೇಲೆ ಇಟ್ಟಿದ್ದೀನಿ. ಕೆಳಗೆ ಇಟ್ಟರೆ ಕೈ ಕಾಲೆಲ್ಲ ಟಚ್ ಆಗ್ತಾ ಇರ್ತೈತೆ ಶಿವದು ಅಂದ್ಬಿಟ್ಟು. ಈಗ ಟೈಮ್ ಬಂದು 10:30 ಆಯಿತು ಫ್ರೆಂಡ್ಸ್. ಇಷ್ಟೊತ್ತು ತನಕ ನೋಡಿದೆ ಶಿವ ಮುದ್ದೆ ತಿಂತೈತೆ, ತಂಗಳು ಮುದ್ದೆ ಅಂತ, ತಿಂತಾನೇ ಇಲ್ಲ. ಅಕ್ಕಿ ಸ್ವಲ್ಪ ಆಯ್ತಂದ್ರೆ ಅಡ್ಜಸ್ಟ್ ಮಾಡ್ಕೋತಿಲ್ಲ, ಅದಕ್ಕೆ ಸ್ವಲ್ಪ ಅಕ್ಕಿ ಹಾಕಿ ಇಟ್ಟಿದ್ದೀನಿ. ಬಿಸಿ ಬಿಸಿ ಅನ್ನ ತಿನ್ಬಿಟ್ಟು ಮಲ್ಕೋತೈತೆ ಅಂತ. ಕಿಚನೆಲ್ಲ ಕ್ಲೀನ್ ಮಾಡಿ ಪಾತ್ರೆಗಳೆಲ್ಲ ಜೋಡಿಸಿ, ಅವು ಬಳಸೋ ಪಾತ್ರೆನ ಆ ಬೇಷನಲ್ಲಿ ತುಂಬಿ ಇಲ್ಲೇ ಇಟ್ಕೋತೀನಿ ಫ್ರೆಂಡ್ಸ್. ನೀರು ಮನೇಲಿ ಇಡೋಕ್ಕೋಗಲ್ಲ. ಇದು ಇರುವೆಗಳು ಇಲಿಗಳು ಬರ್ತಾವೆ ಫ್ರೆಂಡ್ಸ್, ದಪ್ಪ ದಪ್ಪ ಇಲಿಗಳು ಬಂದು ಪಾತ್ರೆ ಮೇಲೆಲ್ಲ ಗಜಿ ಬಿಜಿ ಭರತನಾಟ್ಯಂ ರಾತ್ರಿ ಎಲ್ಲ. ಅದಕ್ಕೆ ನೀರು ಮನೇಲಿ ಇಡೋದು ಬೇಡ ಅಂತ ಈ ಕಡೆ ಮೂಲೆಯಲ್ಲಿ ಇಟ್ಟಿದ್ದೀನಿ. ಎಲ್ಲ ಕೆಲಸ ಮುಗಿದು ಫ್ರೆಂಡ್ಸ್. ಈಗ ಬಿಸಿ ಬಿಸಿ ಅನ್ನ ಮಾಡ್ಕೊಂಡು ಶಿವ ಹೆಸ್ರು ಹೇಳ್ಕೊಂಡು ನಾನೊಂದು ಎರಡು ತುತ್ತು ತಿನ್ಬಿಟ್ಟು ಶಿವ ಅಂತ ಮಲಗ್ತಾರದೆ. ಸಮಾಧಾನ ಆಯ್ತಪ್ಪ? ಆಹಾ ಕಳ್ಳ.
ಸಾಂಬಾರು ಬೆಳಗ್ಗೆ ಟೇಸ್ಟ್ ನೋಡಿಲ್ಲಲ್ಲ ನೀನು, ಹೆಂಗೈತೆ?
ಸೂಪರ್.
ಆಲ್ರೆಡಿ ಸಂಜೆ ಒಂದ್ಸಲ ತಂಗಳ ಮುದ್ದೆಲಿ ತಿನ್ಬಿಟ್ಟು ಇವಾಗ ತಿಂತೈತೆ ಫ್ರೆಂಡ್ಸ್. ಸಾಂಬಾರು ಜಾಸ್ತಿ ಇಷ್ಟ ಶಿವಾಗಿ ಥರ, ನನಗಂತೂ ಇದ್ದಿದ್ದು ಫೇವ್ರೇಟು.
ಸ್ಟೆಪ್ ಮಾಡ, ಸ್ಟೆಪ್ಪು.
ಸುಮಾರಾಗಿದ್ದೇನಾ?
ಕೂದಲು ಸ್ಟೆಪ್ ಮಾಡ.
ಯಶ್ ಅವ್ರ ಹೇರ್ ಸ್ಟೈಲ್ ನೋಡಿದ್ಯಾ?
ಹ್ಞೂ.
ಹೆಂಗಿದ್ಯಾ? ಹಂಗೆ ಇದೆ ಕಪ್ಪಿಗೆ.
ರೈತಕ್.
ಆಗಾಗ ಹಂಗೆ ಫ್ರೆಂಡ್ಸ್, ಇದನ್ನೆಲ್ಲ ನಾನು ಕಟ್ ಮಾಡ್ತೀನಿ ಅಂದ್ಬಿಟ್ಟು ಫಸ್ಟ್ ತಗೋತಿರೋದು. ಶಿವಣ್ಣ ಅಪಾಯ ಕಲ್ತಾ ಇದ್ರಿ ನೋಡಿ ಫ್ರೆಂಡ್ಸ್, ಝೂಮಲ್ಲಿ ನೋಡಿ, ಝೂಮಲ್ಲಿ. ಓಕೆ ಫ್ರೆಂಡ್ಸ್, ಇಷ್ಟೊತ್ತಾಯ್ತು, ಸಿಕ್ಕಾಪಟ್ಟೆ ಕೈ ನೋವು ಬಂದ್ಬಿಡ್ತು. ಇಷ್ಟೊತ್ತು ಅಳ್ತಾ ಇದ್ದೆ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ನಗು ಬರ್ತೈತೆ, ಕ್ಯಾಮ್ರಾನೇ ಎಲ್ಲ ಆಗ್ಬಿಟ್ಟೈತೆ. ಓಕೆ ಫ್ರೆಂಡ್ಸ್, ಈಗ ವಿಶ್ ಮಾಡುವ. ಹರ್ಷ ಅವ್ರದ್ದು ಅದೇ 5ನೇ ತಾರೀಕು ಬರ್ತಾಳೆ next month. Advance happy birthday.
Happy birthday.
ಶ್ರೀನಿವಾಸಣ್ಣ hi.
Hi.
Nandini ಅವರೇ advance happy birthday, next month 2ನೇ ತಾರೀಕು.
Happy birthday.
Sushma ಅವ್ರದ್ದು 3ನೇ ತಾರೀಕು birthday, advance happy birthday.
Happy birthday.
Sushma ಅವ್ರದ್ದು ಅದೇ ಸುಷ್ಮಾ ಸಿಸ್ಟರ್ ನಿಮಗೆ happy birthday and wedding anniversary 5ನೇ ತಾರೀಕು ಅಂತ ಹೇಳಿದ್ರಿ, ನಿಮ್ಮ ಹಸ್ಬೆಂಡ್ ನೇಮ್ ಹೇಳಿಲ್ಲ. Happy anniversary.
Happy anniversary.
Lidisha hi.
Hi.
Chirag Bhargav all the best ಎಕ್ಸಾಮ್ಗೆ.
All the best.
Exam ಬರೆಯೋಕೆ ಮುಂಚೆ ನನ್ನ ನೆನ್ಸ್ಕೊಳ್ಳಿ, ಬೇಡ ಬೇಡ ಎಲ್ಲ ಮರ್ತೋಗ್ಬಿಟ್ಟು ಆಮೇಲೆ ಕಾಮಿಡಿಗಳೇ ನೆನಪಾಗ್ಬಿಡ್ತವೆ. ಸರಸ್ವತಿನ ನೆನ್ಸ್ಕೊಳ್ಳಿ, ಹುಡುಗಿ ಎಲ್ಲ ದೇವರು. ವನಿತಾ ಸಿಸ್ಟರ್, ಅಜ್ಜಯ್ಯ ಅವರೇ ಹಾಯ್.
ಹಾಯ್.
ಕನಿಕ್ಷಾ ಕವಿಕ್ಷ 4ನೇ ತಾರೀಕು ಟ್ವಿನ್ಸ್ ಮಕ್ಕಳು ಬರ್ತಡೆ. ಅದೃಷ್ಟ ಮಾಡಿದ್ರಿ ಸಿಸ್ಟರ್ ನೀವು, ಟ್ವಿನ್ಸ್ ಮಕ್ಕಳು ನಿಮಗೆ. ಹ್ಯಾಪಿ Birthday ಮಕ್ಕಳ ಅಡ್ವಾನ್ಸ್.
Happy birthday. Happy birthday.
Lasya ಈ ಪಾಪುದು late wishes, sorry for late wishes. ನಿಮ್ಮಮ್ಮ ನಿಮಗೆ ನಿಮ್ಮ ಹೆಸರು ಹಾಕಿಲ್ಲ, ನಿಮ್ಮಮ್ಮಂದೇ ತಪ್ಪು. ಎಂಡರ್ಗೆ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much friends. Bye bye, good night.
Bye, good night.